ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಜಯನಗರ ಜಿಲ್ಲೆಯ ಹೂವಿನಡಗಲಿ ತಾಲೂಕಿನ ಹಿರೇಹಡಗಲಿ ಗ್ರಾಮದಲ್ಲಿದ್ದೇನೆ. ಅವರು ಏನು ವಿಶೇಷಪ್ಪ ಅಂತಂದ್ರೆ ಮುರ್ರಾ ಎಮ್ಮೆ ತಳಿ ಸಾಕಾಣಿಕೆ ಮಾಡ್ತಾರ. ಅವರು ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಸಾಕಾಣಿಕೆ ನಾವು ಅಲ್ಲಿ ನೋಡ್ತಾ ಇರ್ಬೋದು. ಅವರು ಇವುಗಳು ಎಷ್ಟು ಎಮ್ಮೆ ಅದಾವು ಮತ್ತು ಅವನ್ನ ಯಾವ ತರ ಅವರು ಹಾಲು ಮಾರಾಟ ಆಗಿರ್ಬೋದು, ಆಹಾರ ಕೊಡೋದಾಗಿರ್ಬೋದು, ಮತ್ತೆ ಅವರು ಈ ಸಡ್ಡನ್ನು ಯಾವ ತರ ರೆಡಿ ಮಾಡ್ಕೊಂಡಾರ ನಾವಿಲ್ಲಿ ನೋಡ್ಬೋದು. ಎಷ್ಟು ಅವರು ಕ್ಲೀನ್ ಮೇಂಟೆನೆನ್ಸ್ ಮಾಡ್ಕೊಂಡಾರ. ಆಮೇಲೆ ಅವಕ್ಕೆಲ್ಲ ನೀರು ಕೊಡೋದಾಗ್ಲಿ ಆಹಾರ ಕೊಡೋದಾಗ್ಲಿ ಒಂದು ಪದ್ಧತಿಯಲ್ಲಿ ಅವ್ರು ಮಾಡ್ಕೊಂಡಾರ. ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ.
ಸುಬಾನ್ ಸಾಬ್ ಅಂತ ಹೇಳಿ ಸರ್.
ಇಲ್ಲ, ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ ಸರ್, ನಮ್ಮ ಹೆಸರು ಸುಬಾನ್ ಸಾಬ್ ಅಂತ ಹೇಳಿ ಸರ್.
ಸರ್, ಎಷ್ಟು ಎಮ್ಮೆಗಳ ಸಾಕಾಣಿಕೆ?
ಸರ್ ನಮ್ಮವು ಒಂದು 10ರಿಂದ 11 ಎಮ್ಮೆ ಇದೆ ಸರ್.
10ರಿಂದ 11 ಎಮ್ಮೆಗಳ ಸರ್.
ಹಾಂ ಸರ್.
ಎಲ್ಲವೂ ಮುರ್ರಾ ತಳಿಗಳ ಸರ್?
ಕೆಲವೊಂದು ಮುರ ಇದೆ ಸರ್, ಕೆಲವೊಂದು ಜವಾರಿ ಇದೆ ಸರ್.
ಹಾಂ, ಜವಾರಿ ಮುರ್ರಾ ಸರ್.
ಹಾಂ ಸರ್. ಹಾಂ ಸರ್, ಎರಡು ಇದೆ ಸರ್.
ಸರ್, ಇವು ಎಮ್ಮೆ ಸಾಕಾಣಿಕೆ ಯಾವಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ನಿಮ್ದು?
ಸರ್ ಮೊದಲಿಗೆ ನಾವು ಈ ಲಾಕ್ಡೌನ್ಗಿಂತ ಬಿಫೋರ್ ಬಂದ್ಬಿಟ್ಟು ನಾವು ಅಷ್ಟು ಮೂಳೆ ಹಾಕಲ್ಲ ಸರ್, ಅಂದರೆ HF sir, HF ಮಾಡಿದ್ವಿ ಸರ್.
ಹ್ಞೂ ಸರ್. HF. ಹ್ಞೂ ಹ್ಞೂ
ಅಲ್ಲಿಂದ ಸ್ವಲ್ಪ ಅದು ಬಿಸ್ನೆಸ್ ಡೆವಲಪ್ಮೆಂಟ್ ಕಡಿಮೆ ಐತೆ ಸರ್.
ಹ್ಞೂ
ಸೊ ಅದಕ್ಕೋಸ್ಕರ ಅದು ಬಿಸ್ನೆಸ್ ನಮಗೆ ಸರಿ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ
ಹಂಗಾಗಿ ಬಿಟ್ಟು ಇವಾಗ ನೆಕ್ಸ್ಟ್ ಎಮ್ಮೆ ಮಾಡಿದೆ ಸರ್.
ಹ್ಞೂ
ಇದಕ್ಕೆ ಮೇವು ಕಡಿಮೆ ಸರ್ ಹಾಕೋದು, ಆಮೇಲೆ ಫುಡ್ಡು ಕಡಿಮೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ಇವಾಗ ಬೆಳಗ್ಗೆ 10-11 ಗಂಟೆಗೆ ಸುಮಾರು ನಾವು ಬಿಟ್ಟನೆ ಬಂದರೆ ಸಾಯಂಕಾಲ ಮತ್ತೆ ಈವ್ನಿಂಗ್ ವಾಪಸ್ ಬರೋ ಸರ್.
ಹ್ಞೂ ಹ್ಞೂ
ಈವ್ನಿಂಗ್ ಬಂದುಬಿಟ್ಟು ಒನ್ ಟೈಮ್ ಮೇವು ಹಾಕಿದ್ರೆ ಹಾಲು ಹಿಂಡ್ಕೊಂಡ್ಬಿಟ್ಟು ಡೈರಿಗೆಲ್ಲ ಹಾಕ್ತೀವಿ ಸರ್.
ಹಾಂ ಸರ್.
ಡೈರಿ ಹಾಕ್ತೀವಿ, ಕೆಲವೊಂದು ಮನೆಗಳಿಗೆಲ್ಲ ಕೊಡಿ ಸರ್.
ಹಾಂ ಸರ್.
ಈ ಹಾಲು ಬಂದ್ಬಿಟ್ಟು ಸರ್ ₹55 ಒಂದು ಲೀಟರ್ ಕೊಡ್ತೀವಿ ಸರ್.
55 ರೂಪಾಯಿ ಲೀಟ್ರ್ ಸರ್.
ಹಾಂ ಸರ್, ₹55 ಒಂದು ಲೀಟರ್ ಸರ್.
ಹಾಂ ಸರ್.
ಯಾಕಂದರೆ ನಮ್ಮದು ಪ್ಯೂರ್ ಸರ್.
ಪ್ಯೂರ್ ಅಲ್ಲ ಸರ್.
ಹಾಂ ಸರ್, ನೀರು ಗೀರು ಏನು ಮಿಕ್ಸ್ ಮಾಡೋ ಸರ್ ನಾವು, ಯಾಕಂದರೆ ಮನೆ ಮನೆಗೆಲ್ಲ ಕೊಡಿ ಸರ್.
ಹಾಂ ಸರ್. ಓಹೋ ಸರ್, ಡೈರಿಗೆಲ್ಲ ಮನೆಗೆ ಕೊಡ್ತೀರಿ ಸರ್?
ಹಂಗಾಗಿ ನಮಗೆ ಹಾಂ ಸರ್, ಡೈರಿ ಕೆಲವೊಂದು ಟೈಮು ಉಳಿದ್ರೆ ಡೈರಿ ಹಾಕ್ತೀವಿ ಸರ್.
ಹಾಂ ಸರ್.
ಇವಾಗ ಕೆಲವೊಂದು ಸಲ ಮನೆಗಳು ಏನೋ ಇಲ್ದಾಗೆ ಹೋಟ್ಲುಗಳು ಬಂದಿದ್ದಾಗೆ ಅಂತ ಟೈಮ್ ಡೈರಿ ಹಾಕ್ತೀವಿ ಸರ್.
ಹ್ಞೂ ಹಾಂ ಸರ್.
ಇನ್ನು ಉಳಿದ ಟೈಮಲ್ಲಿ ಇದ್ದರೆ ಸರ್ ಎಲ್ಲವೂ ನಾವು ಮನೆ ಮನೆಗೆ ಹೋಟ್ಲುಗಳಿಗೆ ಕೊಡ್ತೀವಿ ಸರ್.
ಹಾಂ ಹಾಂ, ಮನೆ ಮನೆ ಸರ್.
ಹಾಂ ಸರ್.
ಸರ್, ಒಂದು ದಿನಕ್ಕೆ ಅಂದ್ರೆ ಒಂದು ಹೊತ್ತು ಸರ್, ಬೆಳಗ್ಗೆ ಆಗಿರ್ಬೋದು ಸರ್, ಸಾಯಂಕಾಲ ಆಗಿರ್ಬೋದು, ಎಷ್ಟು ಲೀಟ್ರ್ ಹಾಲು ಸಿಗ್ಬೋದು ಸರ್?
ಸರ್ ಇದು ಮಾರ್ನಿಂಗ್ ಬಂದುಬಿಟ್ಟು ಬೆಳಗ್ಗೆ 25ರಿಂದ 30 ಲೀಟರ್ ಬರುತ್ತೆ ಸರ್ ಎಲ್ಲ.
30 ಲೀಟ್ರ್ ಸರ್.
ಹಾಂ ಸರ್.
ಹಾಂ ಸರ್. ಈ 30 ಲೀಟ್ರ್ ಅಂದ್ರೆ ಸರ್ ಇಂಡೋವಷ್ಟು ಎಮ್ಮೆಗಳೆಷ್ಟು ಸರ್?
ಸರ್ ಎಂಡ ಹೋದ್ರೆ ಎಲ್ಲ ಎಂಡ್ತವೆ ಸರ್ ಇವಾಗ.
ಎಲ್ಲ ಹಿಂಡ್ತವೆ ಸರ್?
ಹಾಂ ಸರ್, ಇವಾಗ 2-3 ಎಮ್ಮೆ ಕೊಟ್ಟಿದ್ದೀವಿ ಸರ್ ನಾವು.
ಹ್ಞೂ ಸರ್.
ಇವೆಲ್ಲ ಇದಾವೆ ಸರ್ ಇವಾಗ, ಅವೆಲ್ಲ ಎಂಡ್ತಾವೆ ಸರ್ ಇವಾಗ.
ಹ್ಞೂ ಹ್ಞೂ
ಅಂದರೆ ಇವಾಗ ಒಂದೊಂದು ತಿಂಗಳೇ ಸರ್ ಅವೆಲ್ಲ ಇಳಿದ್ಬಿಟ್ಟು.
ಹಾಂ ಸರ್.
ಹಂಗಾಗಿ ಹಾಲು ಇವಾಗ ಸ್ಟಾರ್ಟಿಂಗ್ ಜಾಸ್ತಿ ಬರುತ್ತೆ ಸರ್.
ಹ್ಞೂ
ಹೋಗ್ತಾ ಹೋಗ್ತಾ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ ಸರ್ ಅದು.
ಹಾಂ ಸರ್.
ಇವಾಗ ರೀಸೆಂಟಾಗಿ ಎಲ್ಲ ಇಳಿದ್ವಲ್ಲ ಸರ್, ಹಾಗಾಗಿ ಹಾಲಿನ ಉತ್ಪಾದನೆ ಜಾಸ್ತಿ ಇದೆ ಸರ್.
ಎಲ್ಲ ಹಿಂಡ ಹೇಳದ ಸರ್?
ಹಾಂ ಎಲ್ಲ ಉಂಟು ಸರ್, ಇದು ಉಂಟು ಸರ್, ಅದು ಇದು ಟೋಟಲ್ ಇಲ್ಲಿರೋ ಅಂತ ಎಮ್ಮೆಗಳೆಲ್ಲ ಎಂಟು ಸರ್.
ಎಲ್ಲವೂ ಹೇಳದ ಸರ್?
ಹಾಂ ಸರ್, ಎಲ್ಲ ಸರ್. ಇವಾಗೆಲ್ಲ
ಸರ್, ಒಂದೊಂದು ಎಮ್ಮೆ ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಸರ್?
ಸರ್ ಒಂದೊಂದು ಎಮ್ಮೆ ನೋಡಿ ಸರ್, ನಮ್ದು ಬಂದ್ಬಿಟ್ಟು ಇದೊಂದು 3 ಲೀಟರ್ ಸನ್ನಿ ಕೊಡುತ್ತೆ ಸರ್ ಈ ಎಮ್ಮೆ ಸರ್.
ಸರ್ 3 ಲೀಟ್ರ್ ಸರ್.
ಹಾಂ ಸರ್, 3 ಲೀಟರ್ ಕೊಡುತ್ತೆ ಸರ್. ಇದು ಒಂದು 3.5-4 ಲೀಟರ್ ಕೊಡುತ್ತೆ ಸರ್. ಅದು ಒಂದು 3.5-4 ಲೀಟರ್ ಕೊಡು ಸರ್.
ಹ್ಞೂ ಸರ್.
ಆಮೇಲೆ ಇದು ಇವಾಗ ಸ್ವಲ್ಪ ಡೌನ್ ಆಗಿದೆ ಸರ್ ಅದು.
ಹಾಂ ಸರ್.
ಇದು ಸ್ಟಾರ್ಟಿಂಗ್ 5 ಲೀಟ್ರಿಂದ 6 ಲೀಟರ್ವರೆಗೆ ಕೊಡ ಸರ್ ಅದು.
6 litre sir?
Yes sir, yes sir. ಇವಾಗ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗಿದೆ ಸರ್.
ಓಹೋ, ದೊಡ್ಡ ಸರ್, ಎಮ್ಮೆ ದೊಡ್ಡದೇ ಸರ್.
ಅದೇ ಸರ್, ಇವಾಗ ಡೆವಲಪ್ಮೆಂಟ್ ಕಡಿಮೆ ಆಗಿದೆ ಸರ್.
ಹಾಂ ಸರ್.
ಒಂದು 3 ಲೀಟರ್ ಬರುತ್ತೆ ಸರ್ ಅದು ಲಾಸ್ಟು.
ಹಾಂ ಸರ್.
ಆಮೇಲೆ ಇದು ಇದೆ ನೋಡಿ ಸರ್, ಈ ಎಮ್ಮೆ.
ಓ, 5 ಲೀಟ್ರ್.
ಈ ಎಮ್ಮೆ 5 ಲೀಟರ್ ಕೊಡುತ್ತೆ ಸರ್ ಅದು. ಹಾಂ ಸರ್, ಒಂದು ಹೊತ್ತಿಗೆ 5 ಲೀಟರ್ ಸರ್.
ವಾ.
ಆಮೇಲೆ ಇದು ಸರ್, ಇದೊಂದು 3 ಲೀಟರ್ ಕೊಡುತ್ತೆ ಸರ್. ಟೋಟಲ್ ಎಲ್ಲ ಸೇರಿಬಿಟ್ಟು ಅವು ಎರಡು ಆಕಳ ಸರ್, ಅವು ಎಲ್ಲ ಸೇರಿಬಿಟ್ಟು ಒಂದು 25 to 30 litres daily one time ಬರುತ್ತೆ ಸರ್.
ಹಾಂ ಸರ್. ಒಂದು ಟೈಮ್ ಸರ್ ಬೆಳಗ್ಗೆ ಅಂದ್ರೆ ₹50 ಲೀಟ್ರ್ ಮಾರ್ತೀರಿ ಸರ್.
Yes sir, yes sir. ಹಾಂ, ₹55 ಲೀಟರ್ ಸರ್.
ಸರ್, ಒಂದು ಸರ್ ನೀವು ಬೆಳಗ್ಗೆದಾದ ಸಾಯಂಕಾಲ ಮಾರಾಟ ಮಾಡಿದ್ರೆ ₹1,000 ಹಾಲು ಮಾರಾಟನ ಮಾಡ್ತೀರಿ.
ಹಾಂ ಸರ್, ಎಸ್ ಸರ್, 1000 ರೂಪಾಯಿ ಸಿಗುತ್ತೆ ಸರ್. ಆಮೇಲೆ ಇದು ನೋಡಿ ಸರ್, ಇದೇನಂದ್ರೆ ನಾವು ಮನೆಯವರೇ ಮಾಡೋದ್ರಿಂದ ನಮಗೆ 1000 ರೂಪಾಯಿ ನೀವು ಹೇಳಿದಾಗ ನಮಗೆ ಸಿಗುತ್ತೆ ಸರ್.
ಹ್ಞೂ ಸರ್.
ನಾವು ಒಂದು ನೋಡಿ ಸರ್, ನಾವು ಮನೆಯವರೇ
ಸರ್, ನೀವೇ ಮನೆಯಾರ ಸಾಕಾಣಿಕೆ ಮಾಡ್ಕೊಂಡ್ರೆ ಸರ್, ನೀವೇ ಮನೆಯಾರ ಮಾಡ್ಕೊಂಡ್ರೆ ಬೆಸ್ಟ್ ಅಂತ.
ಏನು ಸರ್? ಅದೇ ಸರ್, ಮನೆಯವ್ರು ಮಾಡ್ಕೊಂಡ್ರೆ ಬೆಸ್ಟ್ ಸರ್. ಯಾಕಂದ್ರೆ ಇದು ಈ ಬಿಸ್ನೆಸ್ ಮಾತ್ರ ಮನೆಯವರೇ ಮಾಡ್ಬೇಕು ಸರ್. ಯಾಕಂದ್ರೆ ಇವಾಗ ನಾವು ನೋಡಿ ಸರ್, ಕೆಲಸಕ್ಕೆ ಇದು ಮಾಡಕ್ಕೆ ಒಬ್ಬರಿಂದ ಇಬ್ಬರು ಬೇಕು ಸರ್.
ಹಾಂ,
ಒಬ್ಬರಿಗೆ ದಿನಕ್ಕೆ 350 ರೂಪಾಯಿ 400 ರೂಪಾಯಿ ಬೇಕು ಸರ್ ಕೂಲಿ. ಹೌದು ಸರ್, ಇದು 300 ರೂಪಾಯಿ ಅಂದ್ರೆ ತಿಂಗಳಿಗೆ 9,000 ಆಯ್ತು ಸರ್.
ಹೌದು ಹೌದು ಸರ್. ಹಾಂ
9,000 ರೂಪಾಯಿ ಒಬ್ಬರಿಗೆ ಒಂದೇ ಬಂದ್ರೆ ಆಮೇಲೆ ಫುಡ್ ಬೇಕು ಸರ್. ಫುಡ್ಡಿಗೆ ಏನಲ್ಲ ಅಂದ್ರು ಒಂದು ತಿಂಗಳಿಗೆ 3-4 ಚೀಲ ಹೋಗುತ್ತೆ ಸರ್. 1400 ರೂಪಾಯಿಗೆ ಒಂದು ಚೀಲ ಸರ್ ಫುಡ್. ಅಲ್ಲಿಗೆ ಅದು ಹೆಚ್ಚು ಕಮ್ಮಿ ಒಂದು 5,000 ರಿಂದ 6,000 ರೂಪಾಯಿ ಫುಡ್ ಆಗುತ್ತೆ ಸರ್.
ಸರ್, ಫುಡ್ ಯಾವ್ದು ಸರ್ ಅದು?
ಅದು KMF sir, government food sir ಅದು. ಹಾಂ Sir, KMF sir.
Government food sir. ಹಾಂ ಹಾಂ ಸರ್.
ಅಲ್ಲಿಂದ ಬರೋ ಸರ್ ಫುಡ್ಡು.
ಹಾಂ ಸರ್.
ಇವಾಗ ಆ ಫುಡ್ಡಿಗೂ ಆಮೇಲೆ ಈ ಕೆಲಸ ಮಾಡೋರಿಗೂ ಸಂಬಳ ಕೊಟ್ಟರೆ ನಮಗೇನು ಉಳಿಯಲ್ಲ ಸರ್. ಸೊ ಹಾಗಾಗಿ ನಾವೇ ಮಾಡ್ತೀವಿ ಅಂದ್ರೆ ಮನೆಯವರೇ ಸರ್, ನಮ್ಮ ತಂದೆ ಸರ್ ಅವರು, ಅವ್ರು ನಮ್ಮ ತಂದೆ ಸರ್ ಅವರು ರಾಜೇಶ್ ಅಂತ ಹೇಳಿ.
ಹಾಂ ಸರ್. ಹಾಂ ಹಾಂ ಅಪ್ಪಾಜಿ ರೀ, ಅಪ್ಪಾಜಿ ಸರ್.
ಹಾಂ ಸರ್, ಅವರೇ ಸರ್. ಇವಾಗ ಬೆಳಗ್ಗೆ 10 ಗಂಟೆ 11 ಗಂಟೆ ಅವ್ರು ಹೋಗ್ತಾರೆ ಸರ್ ದನ ಬಿಟ್ಕೊಂಡು.
ಹಾಂ ಸರ್. ಫಸ್ಟ್ ಅವ್ರದ್ದು ಸರ್.
ಹಾಂ ಸರ್, ಡೈಲಿ ಸರ್.
ಹಾಂ ಹಾಂ ಹಾಂ
ಇವಾಗ 11 ಗಂಟೆ ಹೋಗ್ತಾರೆ ಸರ್ ಅವರು. ಮತ್ತೆ evening 4 o'clock 5 o'clock ವಾಪಸ್ ಬಂದ್ಬಿಡ್ತಾರೆ ಸರ್.
ಹ್ಞೂ ಸರ್.
ಬಂದ ತಕ್ಷಣ ಮತ್ತೆ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಮಾಡ್ತಾರೆ ಸರ್. ಎಲ್ಲ ಗಲೀಜಾಗಿರ್ತಾರೆ ಸರ್, ಎಲ್ಲ ಕ್ಲೀನಾಗಿ ತೊಳೆದು ಅವಕ್ಕೆಲ್ಲ ಮತ್ತೆ ಫುಡ್ ಇಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ಸಾಯಂಕಾಲ ಒಂದು 6:30ರಿಂದ 7 ಗಂಟೆಗೆ ಹಿಂಡಕ್ಕೆ ಸ್ಟಾರ್ಟ್ ಮಾಡಿ ಸರ್.
ಹಾಂ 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 ಹಾಂ
ಹಿಂಡಿ ಮ್ಯಾಗ ಒಂದು half an hour 1 hour sir ಅಷ್ಟೇ, ಎಲ್ಲ ಕ್ಲೋಸ್ ಆಗಿ ಸರ್ ಹಿಂಡವು.
ಸರ್, ಹಿಂಡದ ಹೆಂಗೆ ಮಾಡ್ತೀರಿ ಸರ್?
ಇಲ್ಲ ಸರ್, ನಾವು ಕೈಲಿ ಹಿಂಡ್ತೀವಿ ಸರ್.
ಕೈಲೇ ಹಿಂಡ್ತೀರಿ ಸರ್?
ಆಯ್ತು ಸರ್, ಕೈಲಿ ನಾನು ಹಿಂಡ್ತೀನಿ ಸರ್, ನಾನು ಹಿಂಡ್ತೀನಿ ಸರ್, ನಮ್ಮ ತಂದೆ ಹಿಂಡ್ತೀನಿ ಸರ್, ನಮ್ಮ ತಮ್ಮ ಇದ್ದಾನೆ ಸರ್ ಇನ್ನೊಬ್ಬನು, ಅವನು ಹಿಂದೆ ಮೇಂಟೈನ್ ಮಾಡ್ತಾನೆ ಸರ್.
ಸರ್, ಇವೆಲ್ಲ ಒಬ್ಬರೇ ಹಿಂಡ್ತೀರಿ ಸರ್? ಹಾಂ ಸರ್.
ಅವನು ಇವಾಗಿಲ್ಲ ಸರ್, ಕೆಲಸಕ್ಕೆ ಹೋಗಿದ್ದಾನೆ.
ಹೌದು ಹೌದು ಸರ್.
ನಾವು ಮೂವರು ಹಿಂಡ್ತೀವಿ ಸರ್.
ಹಾಂ ಹಾಂ ಸರ್.
ಹಂಗೆ ಹಿಂಗೇನು ಸರ್ ನಮ್ದು, ಅವರು ಅಂತಾರೆ ನಾವು ಅಂತ ಒಟ್ಟು ಒಬ್ರಲ್ಲೊಬ್ರು ಕೈಲೇ ಹಿಂಡ ಸರ್, ಮಿಷಿನ್ ಮಾತ್ರ ಆಗಲ್ಲ ಸರ್.
ಸರ್, ಕೈಲಿ ಅಂದ್ರೆ ಲೇಟ್ ಆಗುತ್ತೆ ಸರ್ ಒಂದೊಂದು ಎಮ್ಮೆ.
ಇಲ್ಲ ಸರ್, ಮೂವರು ಇದ್ರು ಸರ್, ಒಬ್ಬೊಬ್ಬರು ಮೂರು ಮೂರು ಹಿಂಡಿ ಬಿಡಿ ಸರ್. ಒಂದೊಂದು ಎಮ್ಮೆಗೆ 5 ರಿಂದ 10 ನಿಮಿಷ ಲಾಸ್ಟ್ ಸರ್.
10-10 ನಿಮಿಷ ಸರ್.
ಗಡ ಗಡ ಹಿಂಡ್ಬಿಡಿ ಸರ್ ಎರಡು ಕೈಲಿ.
ಅಂದ್ರೆ ಒಂದು ಅರ್ಧ ತಾಸ್ನಾಗ ಎಲ್ಲ ಹಿಂಡೆ ಬಿಡ್ತೀರಿ ಸರ್.
ಹಾಂ ಸರ್, ಅರ್ಧ ತಾಸು ಮುಕ್ಕಾಲು ತಾಸು ಎಲ್ಲ ಕ್ಲೋಸ್ ಸರ್.
ಸರ್, ಇವಕ್ಕೆ ನೀರು ಕೊಡೋದಂದ್ರೆ ಇದೇ ದೋಣಿಗೆ ಹಾಕಿ ನೀರು.
ಅದೇ ಸರ್, ಇವಾಗ ಹೆಂಗಂದ್ರೆ ಬೆಳಿಗ್ಗೆ ಅದೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಸರ್, ಇದಕ್ಕೆ ನೀರು ಬಿಟ್ಬಿಡಿ ಸರ್.
ಹ್ಞೂ ಸರ್. ಹ್ಞೂ ಸರ್.
ನೀರು ಬಿಟ್ಟಾಗ ಇವೆಲ್ಲ ಕುಡಿತೀವಿ ಸರ್.
ಹಾಂ ಹಾಂ
ಹಾಲು ಎಲ್ಲ ಎಣ್ಣೆ ಎಂಟ್ಕೊಂಡೆಲ್ಲ ಕೆಲಸ ಆದ್ಮೇಲೆ ಇವಾಗೆಲ್ಲ ಹೊರಗಡೆ ಹೋಗ್ತದೆ ಸರ್. ಇವು ಹೊರಗಡೆ ತಕ್ಷಣ ಈ ನೀರನ್ನು ನಾವು ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಬಿಟ್ಬಿಡಿ ಸರ್.
ಹ್ಞೂ ಸರ್. ಮತ್ತೆ ಕ್ಲೋಸ್ ಮಾಡಿ ಸ್ವಚ್ಛ ಮಾಡಿಬಿಡ್ತೀರಿ ಸರ್.
ಬಿಟ್ಟು ಎಲ್ಲ ನೀರೆಲ್ಲ ಒರೆಸಿ ಮತ್ತೆ ಮೇವು ಹೋಗ್ತೀವಿ ಸರ್.
ಹ್ಞೂ ಹ್ಞೂ
ಅದೇ ಸರ್, ಇವಾಗ ಪುಟ್ಟಿ ಗಿಟ್ಟಿ ಏನು ಇಡಲ್ಲ ಸರ್, ಇಲ್ಲೇ ಡೈರೆಕ್ಟಾಗಿ ಓದೇ ಬಿಟ್ಬಿಡಿ ಸರ್.
ಹ್ಞೂ ಹ್ಞೂ
ಡೈರೆಕ್ಟಾಗಿ ಬಿಟ್ಟ ತಕ್ಷಣ ನಾವೆಲ್ಲವೂ ಬೇಕಾದ.
ಇದ್ರಾಗ ಆಮೇಲೆ ಫುಡ್ ಕೊಡ್ತೀರಿ ಸರ್?
ಹಾಂ ಸರ್, ಇದು ನೀರು ಬಿಟ್ಬಿಡಿ ಸರ್. ಫುಡ್ ಮಾತ್ರ ಪುಟ್ಟ ಇದೆ ಸರ್, ಆ ಪುಟ್ಟೆಯಲ್ಲೇ ಹಾಕ್ತಾನೆ ಸರ್.
ಹ್ಞೂ ಹ್ಞೂ
ಆ ಪುಟ್ಟಿ ಇದೆ ಸರ್, ಆ ಪುಟ್ಟಿ ಎಲ್ಲ ಹಾಕಿ ಕ್ಲೀನ್ ಮಾಡಿ ಮತ್ತೆ ಇಟ್ಬಿಡು ಸರ್. ಒಟ್ಟು ನೋಡಿ ಸರ್, ಬಿಸ್ನೆಸ್ ಚೆನ್ನಾಗಿದೆ ಸರ್.
ಸರ್, ಈಗ ಫುಡ್ ಅಂದ್ರೆ ಸರ್, ಈಗ ಬೆಳಗ್ಗೆ ಹಾಲು ಹಿಂಡುವಾಗ ಯಾವ ತರ ಕೊಡ್ತೀರಿ ಸರ್?
ಹಾಂ ಸರ್. ಸರ್ ನೋಡಿ ಸರ್, ನಾವು ಬೆಳಿಗ್ಗೆ ತಕ್ಷಣ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಸ್ನಾನ ಮಾಡಿಸಿ ಬ್ರಷ್ ಮಾಡಿಸಿ ಮೇಲೆ ಆದ ನಂತರ ನಾವು ಪುಟ್ಟಿಗೆ ಪುಡ್ ಗಿಡ ಹಾಕೋಣ ಸರ್.
ಹ್ಞೂ ಸರ್.
ಹಾಕೊಂಡು ಫಸ್ಟ್ ಪುಡ್ ಇಕ್ತೀವಿ sir.
ಹ್ಞೂ ಸರ್. First food sir.
First food ಇಕ್ತೀವಿ sir.
ಏನ್ ಸರ್ ಫುಡ್ ಅದು? ಅದೇ ಕೇಮ ಫುಡ್ ಅಂದ್ರಲ್ಲ, ಅದು ಎಷ್ಟು ಕೊಡ್ತೀರಿ ಸರ್?
ಅದೇ ಸರ್, KM food sir. ಆಮೇಲೆ ನಾವು ಸ್ವಲ್ಪ ಬೇರೆ ಒಂದಿದೆ ಸರ್, ಜೋಳ ಆಯ್ತು, ಮೆಕ್ಕೆಜೋಳ ಆಯ್ತು, ಈ ತರ ನಾನಾ ತರ ಕಾಳುಗಳನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನ ಹಿಟ್ಟು ಮಾಡಿಬಿಟ್ಟು ಆ ಹಿಟ್ಟು ಪ್ಲಸ್ ಈ ಫುಡ್ ಎರಡನ್ನು ಮಿಕ್ಸ್ ಮಾಡಿ ನೀರಾಗಿ ಕಲಸಿ ಎಲ್ಲ ಹೋಗಿರ್ತೀವಿ ಸರ್.
ಹ್ಞೂ ಸರ್. ಹಾಂ ಹಾಂ ಹಾಂ.
ಹಿಟ್ಟು ಒಂದು 10 ನಿಮಿಷಕ್ಕೆ ನಂತರ ಮತ್ತೆ ಎಲ್ಲ ತಿಂದಾದ್ಮೇಲೆ ಅವಾಗ ಎಲ್ಲ ಕ್ಲೀನಾಗಿ ಕೆಸಲ ಗೀಸಲ ತೊಳ್ಕೊಂಡು ಹಾಲು ಹಿಂಡ್ಕೊಂಡು ಹೋಗಿ ಬಿಡ್ತೀವಿ ಸರ್.
ಹ್ಞೂ ಸರ್. ಮತ್ತೆ ಅಲ್ಲಿಂದ ಇವಕ್ಕೆ ಮತ್ತೇನು ಮೇವು ಕೊಡಲ್ಲ ಸರ್?
ಅಲ್ಲಿಂದ ಮೇವು ಏನಿಲ್ಲ ಸರ್. ಹಿಂಡಿ ಆದ ತಕ್ಷಣ ನಮ್ದೆಲ್ಲ ಆಗಿಲ್ಲ ಕೊಟ್ಟು ಕೆಲಸ ಮಾಡಿ ಇವಾಗ ಬಿಟ್ಕೊಂಡು ಹೋಗ್ಬಿಡಿ ಸರ್ ಹೊರಗೆ ಇವಾಗ.
ಏನಿಲ್ಲ ಸರ್. ಹಾಂ ಸರ್. ಇವನ್ ಬಿಟ್ಟು ಹೊಡ್ಕೊಂಡು ಹೋಗ್ಬಿಡ್ತೀರಿ ಸರ್?
ಹೌದು ಸರ್.
ಹೊಡ್ಕೊಂಡು ಮತ್ತೆ ಬೆಳಗ್ಗೆ ಸಾಯಂಕಾಲ ಸರ್.
ಬೆಳಿಗ್ಗೆ ಏನಲ್ಲ ಸರ್, ಮತ್ತೇನು ಸಾಯಂಕಾಲ ಸರ್. ಒಂದು ನೋಡಿ ಸರ್, ನಾವು ಸಾಯಂಕಾಲ ಒಂದು ಟೈಮು ಏನೋ ಬೇಡ ಅಂದ್ರೆ ಲಾಸ್ಟ್ 2 ಟೈಮ್ ಸರ್ ಅಷ್ಟೇ ಮೇವು ಹಾಕೋದು ಇಲ್ಲಿ.
ಹಾಂ ಸರ್.
ಇನ್ನು ಉಳ್ಕಿದ್ದೆಲ್ಲ ಬೆಳಗ್ಗೆಯಿಂದ ಹಿಡ್ಕೊಂಡು ಸಂಜೆವರೆಗೆ ಹೊರಗಡೆನೇ ಮೇಯ್ತಾವೆ ಸರ್ ಎಲ್ಲ.
ಹಾಂ ಸರ್. ಹಾಂ ಹಾಂ ಹಾಂ.
ಸುತ್ತಮುತ್ತೆಲ್ಲ ಪ್ರದೇಶ ಚೆನ್ನಾಗಿದೆ ಸರ್, ಹುಲ್ಲು ಚೆನ್ನಾಗಿದೆ.
ಹಾಂ ಸರ್.
ಇವಾಗ ಸದ್ಯ ಎಲ್ಲ ಆರಾಮಾಗಿ ಮೇಯ್ತವೆ ಸರ್ ಹೊರಗೆ.
ಸರ್, ಈಗ ನೀವು ಮೊದಲು ಏನ್ ಮಾಡಿದ್ರಿ, HF ಆಕಳ ಸಾಕಾಣಿಕೆ ಮಾಡಕ ಸಡ್ಡ ನಿರ್ಮಾಣ ಮಾಡ್ಕೊಂಡ್ರಿ ಸರ್.
ಹಾಂ ಸರ್, ಹಾಂ ಸರ್, ಕರೆಕ್ಟ್ ಸರ್.
ಈ HF ಯಾಕೆ ಬಿಟ್ರಿ ಸರ್, ಎಮ್ಮೆ ಕಡೆ ಯಾಕೆ ಬಂದ್ರಿ ಸರ್?
HF ಯಾಕೆ ಬಿಟ್ಟಣ ಸರ್, ಅದು ನೋಡಿ ಸರ್, ಇವಾಗ ಅದು ಈ ಹಾಲಿಗೂ ಆ ಹಾಲಿಗೂ ಡಿಫ್ರೆನ್ಸ್ ಇದೆ ಸರ್.
ಹ್ಮ್. ಹಾಂ ಸರ್.
ಏನಂದ್ರೆ ಇವಾಗ ಈ ಎಮ್ಮಿ 1 ಲೀಟರ್ ಹಾಲಿಗೆ 55 ರೂಪಾಯಿ ಬಂದ್ರೆ ಅದು 2.5-3 ಲೀಟರ್ ಹಾಲಿಗೆ ಅಷ್ಟು ಬರಲ್ಲ ಸರ್.
ಹಾಂ ಸರ್.
ಡೈರಿ ಹಾಕ್ತೀವಿ ಸರ್, ಅದು ಮನೆ ಮನೆಗೆ ಕೊಡ್ತೀವಿ.
ಒಂದ್ ಸರ್ 2.5ರಿಂದ 3 ಲೀಟ್ರಿಗೆ ಅಷ್ಟೇ ರೊಕ್ಕರೆ, ಇದು 1 ಲೀಟರ್ ಹಾಲಿಗೆ ಅಷ್ಟೇ ರೊಕ್ಕರೆ.
ಹಾಂ ಸರ್, ಎಸ್ ಸರ್. ಯಾಕಂದ್ರೆ ಅವನು ಮನೆ ಮನೆ ನಾವು ಕೊಡೋದಿಲ್ಲ ಸರ್, ಅವನ್ನ ಡೈರಿ ಹಾಕ್ಬೇಕು ಸರ್ ಎಷ್ಟೊತ್ತಿದ್ರೆ. ಯಾಕಂದ್ರೆ ಭಾಳ ಹಾಕು ಸರ್ ಹಾಲು, ಭಾಳ ಹಾಲು ಆದಂದ್ರೆ ಏನು ಮಾಡೋದು ಸರ್, ಡೈರಿ ಹಾಕ್ಬೇಕಲ್ಲ, ಅಲ್ಲಿ ಪ್ಲಾಟು ಆಮೇಲೆ ಡಿಗ್ರಿ ಆಮೇಲೆ ಸರ್ ಸ್ವಲ್ಪ ಕಡಿಮೆ ಬರುತ್ತೆ ಸರ್, ಡೌನು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಾಗಾಗಿ ಆಮೇಲೆ ಅದು ಮೇಂಟೆನೆನ್ಸ್ ಸ್ವಲ್ಪ ಭಾಳ ಐತೆ ಸರ್. ಅವಕ್ಕೆ ಭಾಳ ಬೇಕು ಸರ್, ಮೇವಾಯ್ತು, ಫುಡ್ ಆಯ್ತು, ಈ ಹುಲ್ಲಾಯ್ತು, ಅವಕ್ಕೆಲ್ಲ ಭಾಳ ಬೇಕು ಸರ್.
ಹ್ಞೂ
ಯಾಕಂದ್ರೆ ಹೊರಗಡೆ ಹೋಗಲ್ಲ ಸರ್ ಅವು.
ಹ್ಞೂ ಹ್ಞೂ
ಅವು ಎಷ್ಟೊತ್ತಿದ್ರು ನಾವು ಇಲ್ಲೇ ಕಟ್ಟಿ ಇಲ್ಲೇ ಮೇಯ್ಸ್ಬೇಕು ಸರ್.
ಹ್ಞೂ
ಏನೋ ಒಂದು ಅರ್ಧ ತಾಸು ಹೊರಗಡೆ ಬಿಟ್ಟು ಮತ್ತೆ ಸ್ವಲ್ಪ ಅಡ್ಡಾಡ್ಸ್ಕೊಂಡು ಬಂದು ಮತ್ತೆ ಒಳಗೆ ಕಟ್ತೀವಿ ಸರ್.
ಹ್ಞೂ. ಆಮೇಲೆ ಸರ್, ಅದ್ರ ಆರೋಗ್ಯಕ್ಕೆ ಇದ್ರ ಆರೋಗ್ಯಕ್ಕೆ ಹೋಲಿಸಿದ್ರೆ ಸರ್?
ನೋಡಿ ಸರ್, ಇದೇ ಬೆಸ್ಟ್ ಸರ್. ಯಾಕಂದ್ರೆ ಅದು ಆರೋಗ್ಯ ನೋಡಿ ಸರ್, ಈ ಬಿಸಿಲು ಬಂದ್ರ ಒಂಥರ ಇರ್ತಾವೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಆ ಕರುಗಳು ಮರಿ ಹಾಕ್ದಾಗ ಅವು ನಮ್ಮ ಭೂಮಿಗೆ ಅಡ್ಜಸ್ಟ್ ಆಗುತ್ತೆ ಸರ್ ಜಾಸ್ತಿ.
ಹ್ಞೂ ಹ್ಞೂ
ಯಾಕಂದ್ರೆ ಈ ತರ ನಾನಾ ತರ ಕಾಣಲ್ಲ ಸರ್, ಬಿಸಿಲಿಗೆ ಅವು ತಡೆಯಲ್ಲ ಸರ್ ಫಸ್ಟ್ ಆಫ್ ಆಲ್.
ಹ್ಞೂ ಹ್ಞೂ.
ನಮ್ದು ಬಿಸಿಲು ನೋಡ್ರಿ ಸರ್, ಬಳ್ಳಾರಿ ಬಿಸಿಲು ಈ ಕಡೆ ಎಲ್ಲ ಫುಲ್ ಸ್ಟ್ರಾಂಗ್ ಸರ್.
ಹೌದು ಸರ್, ನಾವು ಬಳ್ಳಾರಿ ಬಿಸಿಲಾರ.
ಹಾಂ ಸರ್. ಹಂಗಾಗಿ ಏನಾಗ್ತಂದ್ರೆ ಬಿಸಿಲಿಗೆ ಅವೆಲ್ಲ ಸ್ವಲ್ಪ ಭಾಳ ವೀಕ್ ಆಗ್ತಾವೆ ಸರ್. ಆಮೇಲೆ ಅವಕ್ಕೆ ಕೋಲ್ಡ್ ಇರ್ಬೇಕು ಸರ್ ವಾತಾವರಣ.
ಹಾಂ ಸರ್.
ಆ ಕೋಲ್ಡ್ ವಾತಾವರಣ ಇದ್ರೆ ಅವು ಚೆನ್ನಾಗಿರ್ತಾವೆ ಸರ್, ಚೆನ್ನಾಗಿ ಮೇಯ್ತಾವೆ, ಹಾಲು ಕೊಡುತ್ತೆ ಸರ್. ಆಮೇಲೆ ತಿಂಗಳ ಏನಂದ್ರೆ ಸುಮ್ಮನೆ ಸೂಜಿ ಆಯ್ತು ಅದಾಯ್ತು, ಸುಮ್ಮನೆ ಸ್ವಲ್ಪ ಮೆಡಿಕಲಿಂದ ಏನಾದ್ರು ಒಂದು ಟ್ರೀಟ್ಮೆಂಟ್ ಕೊಡ್ಲೇಬೇಕಾಯ್ತು ಸರ್ ಅದಕ್ಕೆ.
ಹಾಂ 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 ಹಾಂ.
ಇವು ಆ ಥರ ಸರ್.
ಇದಕ್ಕೆ ಏನು ಟ್ರೀಟ್ಮೆಂಟ್ ಇಲ್ಲ ಸರ್?
ಏನಲ್ಲ ನೋಡಿ ಸರ್, ಅವು ಬೇಕಾಗ ಸರ್, ಒರಿಜಿನಲ್ ಸರ್.
ಹಾಂ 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 ಸರ್.
ಏನೇನಾಗಲ್ಲ ನೋಡಿ ಸರ್, ಮಳೆ ಬರಲಿ ಚಳಿ ಬರಲಿ, ಮಳೆಗಾಲ ನಿಂತ್ಕೊಂಡು ಮೇಯ್ತೇವೆ ಸರ್ ಅವು.
ಮಳೆಗಿದ್ರೆ ಇರ್ತದೆ ಸರ್, ಚಳಿಗಿದ್ರೆ ಸರ್.
ಮಳೆಗಾರ ಮೇಯ್ತೇವೆ ಸರ್, ಚಳಿ ಇರಲಿ ಬಿಸಿಲು ಇರಲಿ ಒಟ್ಟು ತಗ್ಗಂಗಿಲ್ಲ ಸರ್ ಅವು.
ಹಾಂ ಸರ್. ಜವಾರಿ ಎಮ್ಮೆಗಳ ಬೆಸ್ಟ್ ಅಂತ ಸರ್, ಮುರ್ರಾ ಎಮ್ಮೆಗಳ ಬೆಸ್ಟ್ ಸರ್?
ಸರ್ ಮುರ ಎಮ್ಮೆ ನೋಡಿ ಸರ್, ಮುರ ಎಮ್ಮೆನೂ ಬೆಸ್ಟ್ ಸರ್. ಯಾಕಂದ್ರೆ ಅದು ಹಾಲಿಗೆ ಅದು ಬೇಡಿಕೆ ಚೆನ್ನಾಗಿದೆ ಸರ್.
ಹ್ಞೂ
ಇವಾಗ ಜವಾರಿ ಎಮ್ಮೆ ಅಂದ್ರೆ ಸರ್ ನಿಮಗೆ ಇವಾಗ ನೋಡಿ ಸರ್, ಇವಾಗ ಜವಾರಿ ಎಮ್ಮೆಗೆ ಮುರ ಎಮ್ಮೆಗೆ ಏನು ಡಿಫ್ರೆನ್ಸ್ ಅಂದ್ರೆ, ಮುರ ಎಮ್ಮೆ ನೋಡಿ ಸರ್ ಹಾಲು ಜಾಸ್ತಿ ಕೊಡುತ್ತೆ ಸರ್ ಅದು.
ಹ್ಞೂ. ಹ್ಞೂ ಸರ್.
ಆಮೇಲೆ ರೇಟ್ನು ಕೂಡ ಅದು ಜಾಸ್ತಿ ಬರುತ್ತೆ.
ಹಾಲು ಜಾಸ್ತಿ ಕೊಡುತ್ತೆ. ಹಾಂ ಹಾಂ
ಆಮೇಲೆ ಅದ್ರ ಮೂರ್ತಕ್ಕೂ ಕೂಡ ಬೆಲೆ ಇದೆ ಸರ್.
ಹಾಂ ಹಾಂ.
ಆ ಎಮ್ಮೆ ಮುರ ಎಮ್ಮೆನ ಉಚ್ಚೆ ಸರ್, ಆ ಉಚ್ಚೆಗೂ ಕೂಡ ಬೆಲೆ ಇದೆ ಸರ್.
ಅದ್ರ ಹಾಂ
ಅದು ಆಯುರ್ವೇದಿಕ್ ಹೋಗುತ್ತೆ ಸರ್ ಅದು.
ಹಾಂ ಸರ್, ಇವು ಜವಾರಿ ಎಮ್ಮೆ ಸರ್, ಆ ಥರ ಏನಿಲ್ಲ ಸರ್.
ಆ ಥರ ಏನಿಲ್ಲ.
ಇದು ಹಾಲುನು ಕೂಡ ಕಡಿಮೆ, ಆಮೇಲೆ ಇದು ಮೂತ್ರನೂ ವೇಸ್ಟ್ ಸರ್, ಅದು ಏನು ಉಪಯೋಗಕ್ಕೆ ಬರಲ್ಲ.
ಹಾಂ ರೀ. ಹಾಂ ಹಾಂ
ಆದ್ರೆ ಮುರ ಎಮ್ಮೆದು ಹಾಲು ಕೂಡ ಜಾಸ್ತಿ, ಆಮೇಲೆ ಪ್ಯೂರ್ ಹಾಲು, ಅದಕ್ಕೂ ಬೇಡಿಕೆನೂ ಜಾಸ್ತಿ ಇದೆ ಸರ್.
ಹಾಂ
ಆಮೇಲೆ ಅದು ಮೂತ್ರನು ಕೂಡ ಆಯುರ್ವೇದಕ್ಕೆ ಬೇಕು ಸರ್, ಮೆಡಿಸಿನ್.
ಹಾಂ ಸರ್. ಸರ್, ನೀವು ಯಾವ್ದು ಎಲ್ಲಾರ ಕೇಳಿದ್ರ ಸರ್ ನಿಮ್ಮ ಮೂತ್ರ ಅನ್ನೋದ್ರ?
ಹಾಂ ಕೇಳಿ ಸರ್, ಇಲ್ಲಿ ಅರ್ಪಣೆಯಲ್ಲಿ ಸರ್, ನಮ್ದು ಅರ್ಪಣೆ ಸರ್, ವಿಜಯನಗರ ಜಿಲ್ಲೆದು ಅದು ಅರ್ಪಣೆ ತಾಲೂಕು ಸರ್.
ಹಾಂ ಸರ್. ಹಾಂ ಹಾಂ
ಅಲ್ಲೇ ನಾವು ಒಬ್ರು ಕೇಳಿ ಸರ್, ನಮ್ಮ ಆಯುರ್ವೇದಿಕ್ ಮೆಡಿಕಲ್ ಡಾಕ್ಟರ್ನ, ಅದು ಮೂತ್ರ ಬಂದ್ಬಿಟ್ಟು ಯೂಸ್ ಆಗುತ್ತೆ ಸರ್ ಆಯುರ್ವೇದಿಕಕ್ಕೆ.
ಹಾಂ ಸರ್. ಹ್ಞೂ.
ಅವ್ರು ಹೇಳಿದ್ದು ನಾನು ಹೇಳಿದ್ರು ಸರ್, ಕೇಳಿ ಸರ್, ನಾನು ನೋಡಿಲ್ಲ ಸರ್.
ಮಾರಾಟ ಮಾಡಕತ್ತೀರ ಈಗ ಮಾರಾಟ ಮಾಡಕತ್ತೀರ ಸರ್ ಮತ್ತೆ?
ಓಕೆ ಸರ್, ಮಾಡ್ತಾರೆ ಸರ್. ಇವಾಗ ಇಲ್ಲಿ ಮಾಡಿಲ್ಲ ಸರ್, ನಾವು ನಮ್ಮ ಫ್ರೆಂಡ್ಸ್ ಒಬ್ಬರು ಮಾಡಿದ್ರು ಸರ್ ಅವರು.
ಹಾಂ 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 ಹಾಂ.
ಓಕೆ ಸರ್, ಅದು ನೋಡಿನಿ ಸರ್ ನಾನು ಕಣ್ಣಾರೆ. ಮುರ ಎಮ್ಮೆ ನೋಡಿ ಸರ್, ಅದು ಉಚ್ಚೆನೂ ಕೂಡ ಆಯಿತು, ಹಾಲು ಕೂಡ ಆಯಿತು, ಎರಡಕ್ಕೂ ಬೇಡಿಕೆ ಇದೆ.
ಹ್ಞೂ.
ಆ ರೀ ಜವಾರಿ ಎಮ್ಮೆ ಹೆಂಗಿಲ್ಲ, ಹೆಂಗೇನಿಲ್ಲ ಸರ್, ಮುರ ಎಮ್ಮೆ ಬೆಸ್ಟ್ ಸರ್.
ಹಂಗೆ ಇಲ್ಲ ಸರ್. ಸರ್, ಇವೆಲ್ಲ ಫ್ಯಾನ್ ಏನು ಅಳವಡಿಸ್ಕೊಂಡಿದ್ರ ಅಂದ್ರೆ ಮೊದ್ಲ ಇದಕ್ಕೆ?
ಹಾಂ ಸರ್, ಎಲ್ಲ ಸರ್ ಸೊಳ್ಳೆಗಳು ಇಲ್ಲಿ ಕಾಟ್ ಸೆಕೆಂಡ್ ನೋಡಿ ಸರ್, ಹಿಂದೆಲ್ಲ ಹೊಲ ಇದೆ ಸರ್ ಇಲ್ಲಿ.
ಹೌದು ಹೌದು ಸರ್, ಹೌದು.
ಆಮೇಲೆ ಸ್ವಲ್ಪ ಎಲ್ಲ ನಮ್ದು ವೇಸ್ಟೇಜ್ ಎಲ್ಲ ಹೊರಗಡೆ ಹೋಗುತ್ತೆ ಸರ್. ಆ ಕಡೆ ಗುಂಡಿ ಇದೆ ಸರ್, ಆ ನೀರಿಂದ ಏನಾಗ್ತದೆ ಅಂದ್ರೆ ಸೊಳ್ಳೆಗಳೆಲ್ಲ ಜಾಸ್ತಿ ಆಗ್ತದೆ.
ಹಾಂ ಹಾಂ.
ಯಾಕಂದ್ರೆ ಫ್ಯಾನ್ ಬಳಕೆ ಸರ್.
ಅನ್ನೋದಕ್ಕೆ ಫ್ಯಾನ್ ಬಳಕೊಂಡ್ರೆ ಸರ್.
ಆಮೇಲೆ ಬೇಸಿಗೆಯಲ್ಲೂ ಕೂಡ ಸ್ವಲ್ಪ ಫ್ಯಾನ್ ಬೇಕಲ್ಲ ಸರ್, ಹಂಗಾಗಿ ಫ್ಯಾನ್ಗಳು ಸಿಸ್ಟಮ್ ಎಲ್ಲ ಇದೆ ಸರ್.
ಹಾಂ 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 ಹಾಂ. ಹಾಂ ಸರ್.
ಯಾಕಂದ್ರೆ ನಾವು ಕೂಡ ಇಲ್ಲೇ ಮಲ್ತೀವಿ ಸರ್, ಇಲ್ಲೇ ರಾತ್ರಿ ಎಲ್ಲ ಇಲ್ಲೇ ಮಲ್ತೀವಿ ಸರ್, ನಾವು ಎಲ್ಲಿ ಹೋಗಲ್ಲ ಸರ್, ಇಲ್ಲಿ ನೋಡ್ಕೊಂತ ಇಲ್ಲೇ ಇರ್ತೀವಿ ಸರ್.
ಹಾಂ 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 ಸರ್. ಹಂಗೆ. ಹಾಂ
ಹಂಗಾಗಿ ನಾವು ಮಲಗೋದ್ರಿಂದ ಸೊಳ್ಳೆಗಳ ಕಾಟ ಬರ್ಬಾರ್ದು ಅಂತ ಹೇಳಿ ಈ ತರ ಸಿಸ್ಟಮ್ ಫ್ಯಾನ್ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದೆ ಸರ್.
ಹಾಂ. ಸರ್, ಈಗ ಈ ಫುಡ್ ನೀವು ಕೆಮೆ ಫುಡ್ ಐತಲ್ಲ ಸರ್, ಮತ್ತೆ ಬೇರೆ ಬೇರೆ ಫುಡ್ ನೀವು ಎಷ್ಟು ಅಂದ್ರೆ ಒಂದು ತಿಂಗಳಿಗೆ ಎಷ್ಟು ಚೀಲ ಇದಕ್ಕೆ ಮೇಸ?
ಹಾಂ ಸರ್. ಸರ್ ನಮ್ದು ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ ಒಂದು 4ರಿಂದ 5 ಚೀಲ ಆಗುತ್ತೆ ಸರ್.
4ರಿಂದ 5 ಚೀಲ ರೀ?
ಹಾಂ ಸರ್, ಯಾಕಂದ್ರೆ ಕಡಿಮೆ ಸರ್ ಹೇಳೋದು.
ಹಾಂ.
ಈಗ ಅವಾಗ ಆಕಳಿಗೆ ಆದ್ನಪ್ಪ ಅಂದ್ರೆ ಜಾಸ್ತಿ ಹಾಕ್ತೀವಿ ಸರ್ ನಾವು.
ಆಕಳಿಗೆ ಇನ್ನೂ ಜಾಸ್ತಿ ಆಗುತ್ತಲ್ಲ ಸರ್ ಖರ್ಚು?
ಹಾಂ, ಜಾಸ್ತಿ ಬೇಕು ಸರ್. ಅವು ನಾವು ಫುಡ್ ಹೆಂಗೆ ಹಾಕ್ತೀವೋ ಹಂಗೆ ಹಾಲು ಕೊಡೋದು ಸರ್.
ಹಾಂ ಹಾಂ
ಯಾಕಂದ್ರೆ ನಾವು ಫುಡ್ಡಿನ ಮೇಲೆ ಸರ್ ಅವು ಆಕಳ.
ಹಾಂ.
ಇವು ಆ ಥರ ಅಲ್ಲ ಸರ್, ಇವು ಹೊರಗಡೆ ಚೆನ್ನಾಗಿ ಮೈ ಬಂದ್ಬಿಡ್ತಾವೆ ಸರ್, ಹೊರಗಡೆ ಫುಡ್ಡೇ ಸಾಕು ಸರ್ ಅದಕ್ಕೆ.
ಸರ್, ಇವನು ಒಂದು ಎಮ್ಮೆ ಮಾರಾಟ ಮಾಡ್ಬೇಕಂದ್ರೆ ಹೆಂಗೆ ಹೋಗ್ಬೋದು ಸರ್ ಸದ್ಯ ನೀವು?
ನೋಡಿ ಸರ್, ಚೆನ್ನಾಗಿತ್ತು ಎಮ್ಮೆ, ಹಾಲುಗಳು ಚೆನ್ನಾಗಿ ಕೊಡ್ತಾ ಇದೆ, ಮೈಕಟ್ಟಲ್ಲಿ ಚೆನ್ನಾಗಿದೆ ಅಂದ್ರೆ ನನ್ನ ಪ್ರಕಾರ ಒಂದು 65ರಿಂದ 70-80 ಸಾವಿರವರೆಗೂ ಹೋಗ್ಬೋದು ಸರ್.
ಹ್ಞೂ ಸರ್. ಹಾಂ ಸರ್. ಹೋಗುತ್ತೆ ಸರ್.
ನಾವು ತಂದೀವಿ ಸರ್, ನಾವೇ ತಂದೀವಿ ಸರ್, ಗಂಗಾವತಿಯಲ್ಲಿ ಸರ್.
ಹಾಂ, ಹೆಂಗೆ ತಂದೆ?
ಗಂಗಾವತಿಯಲ್ಲಿ ತಂದು ಒಂದು ಎಮ್ಮೆಗೆ 70ರಿಂದ 80 ಸಾವಿರ ಕೊಡ್ತಂದೀವಿ ಸರ್. ಹಾಂ ಸರ್, ಎರಡು ಎಮ್ಮೆ ತಂದೀವಿ ಸರ್, 1.5 ಲಕ್ಷ ರೂಪಾಯಿ ಕೊಟ್ಟಿವಿ ಸರ್ ನಾವು.
80,000 ಕೊಡ್ತೇನೆ. 1.5 ಲಕ್ಷ ಕೊಟ್ಟು ತಂದೆ.
1.5 ಲಕ್ಷ ರೂಪಾಯಿ ಸರ್, ಗಾಡಿ ಬಾಡಿ ಅದೆಲ್ಲ ಸೇರಿ 1.65 ಸರ್ ನಮ್ಮದು, ಬರೀ ಎರಡು ಎಮ್ಮೆ ಸರ್.
1.65. ಹಾಂ ಹಾಂ
ಆಮೇಲೆ ನಮ್ದು ಒಂದು ಕೋಣ ಐತೆ ಸರ್.
ಹಾಂ. ಕೋಣನ ಐತೆ ಸರ್?
ಹಾಂ, ಕೋಣ ತಂದಿ ಸರ್, ಮತ್ತೆ ಎಲ್ಲವಕ್ಕೂ ಬೇಕಲ್ಲ ಸರ್.
ಹಾಂ ಸರ್, ಇದು ಇಂಜೆಕ್ಷನ್ ಮಾಡಲ್ಲ ಸರ್?
ಇವಾಗ ಇಂಜೆಕ್ಷನ್ನು ಸ್ಟಾರ್ಟಿಂಗ್ ಮಾಡಿಸಿ ಸರ್, ಅದು ಇಂಜೆಕ್ಷನ್ ವರ್ಕ್ ಆಗಲಿಲ್ಲ ಸರ್.
ಹಾಂ ಹಾಂ ರೀ.
ಹಂಗಾಗಿ ನಾವೇನು ಮಾಡಿ ಸರ್, ನಮ್ಮ ಅವರೊಬ್ಬರು ಕೋಣ ತಂದಿದ್ವಿ ಸರ್.
ಹಾಂ ಸರ್.
ನಾವು ತಂದಾಗ ಅದು 50ರಿಂದ 60 ಸಾವಿರ ಕೊಡ್ತೇವೆ ಸರ್, ಒಂದು ದೊಡ್ಡ ಕೋಣ ಸರ್.
ಹಾಂ ಸರ್.
ಇದಕ್ಕಿಂತ ಚೆನ್ನಾಗಿ ಸರ್, ಇಲ್ಲೇ ಐತಲ್ಲ ಸರ್ ಎಮ್ಮೆ, ಇದಕ್ಕಿಂತ ಭಾರಿ ಹತ್ರ ಭಾರಿ ಗಾತ್ರ ಸರ್, ಬರೋಬ್ಬರಿ ಸರ್.
ಹೌದು ಸರ್. ಹಾಂ ಸರ್.
ಎಮ್ಮೆ ಕೋಣ ಮಾತ್ರ ಚೆನ್ನಾಗಿದೆ ಸರ್ ಅದು.
ಹ್ಞೂ ಸರ್.
ಅದು ಏನ್ ಮಾಡಿದ್ರೆ ಬರ್ತಾ ಬರ್ತಾ ಅದು ಫುಡ್ಡು ಆಮೇಲೆ ಅದಕ್ಕೆ ಚೆನ್ನಾಗಿ ಆಹಾರಗಳು ಕೊಡ್ತಿದ್ರು ಸರ್, ಅದು ಸೊಕ್ಕಿ ಬಂದ್ಬಿಡ್ತು ಸರ್.
ಹಾಂ ಹಾಂ.
ಆ ಥರ ಆದ್ರಿಂದ ಅದು ನಮಗೆ ಸ್ವಲ್ಪ ಆಯಕ್ ಹೋದ್ ಸರ್. ಹಂಗಾಗಿ ನಾವು ಅದನ್ನ ಮತ್ತೆ ತಿರುಗಿ ರಿಟರ್ನ್ ಮಾರಾಟ ಮಾಡ್ಬಿಟ್ಟು ಸರ್.
ಮಾರಾಟ ಮಾಡಿಬಿಟ್ರ ಸರ್?
ಹಾಂ ಸರ್, ಅದು ನಾವು ತಂದಿದ್ದಕ್ಕೂ ನಾವು ಮಾರಾಟ ಮಾಡೋದಕ್ಕೂ ನಮಗೆ ಸ್ವಲ್ಪ ಲಾಭ ಐತೆ ಸರ್ ಅದು.
ಹಾಂ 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 ಸರ್.
ಹಾಂ ಸರ್.
ಯಾವ ಥರ ತಂದಿದ್ರಿ ಸರ್, ಯಾವ ಥರ ಎಲ್ಲ?
ಇಲ್ಲ ಸರ್, ನಾವು ತಂದಾಗ ಸ್ವಲ್ಪ ಇನ್ನೂ ಚಿಕ್ಕದು ಸರ್ ಸ್ವಲ್ಪ ಅದು ಅಂತಂದ್ಬಿಟ್ಟು ಅದಕ್ಕೆ ಡೈಲಿ ಅದೇನೋ ಅನ್ ಟೈಪ್ ಬರುತ್ತೆ ಸರ್ ಮೆಡಿಸನ್ ಅದು.
ಹ್ಞೂ ಹ್ಞೂ.
ಆಮೇಲೆ ಅದಕ್ಕೆ ಡೈಲಿ ಬೆಳಗ್ಗೆ ಜವಾರಿ ಸರ್ ಮೊಟ್ಟೆ, ಜವಾರಿ ಮೊಟ್ಟೆ 2 ಮೊಟ್ಟೆ, ಆಮೇಲೆ 1 ಲೀಟ್ರ್ ಹಾಲು, ಪ್ಲಸ್ ಅದಕ್ಕೊಂದು ಮೆಡಿಕಲ್ ಒಂದು ಇದು ಸರ್, ಅದು ಒಣಕ್ಕಂತೇಳಿ ಸಪ್ರೇಟ್ ಅದೊಂದು ಇದು ಸರ್.
ಹಾಂ ಹಾಂ ಸರ್. ಹ್ಞೂ ಹ್ಞೂ.
ಆಯಿಲ್ ಸರ್ ಅದು.
ಹಾಂ ಸರ್.
ಅದನ್ನ ಮಿಕ್ಸ್ ಮಾಡಿ ಹಾಲು ಮೊಟ್ಟೆ ಅದು 2-3 ಮಿಕ್ಸ್ ಮಾಡಿ ಡೈಲಿ ಹಾಕ್ತೀವಿ ಸರ್. ಆಮೇಲೆ ನೋಡಿ ಸರ್, ಆ ಕೋಣಕ್ಕೆ ಏನಂದ್ರೆ ತರಕಾರಿಗಳು ಸರ್, ಕ್ಯಾರೆಟ್ ಆಯಿತು, ಬೀಟ್ರೋಟ್ ಆಯಿತು, ಬೀನ್ಸು, ಈ ಥರ ನಾನಾ ಥರ ತರಕಾರಿಗಳನ್ನ ನಮ್ಮೊಬ್ರು ಇಲ್ಲೇ ಇದೆ ಸರ್, ನಮ್ಮ ಸ್ನೇಹಿತರು, ಅವರು ಮಾರ್ಕೆಟ್ ಇದೆ ಸರ್.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ಅವರು ಆ ಮಾರ್ಕೆಟಲ್ಲಿ ಉಳಿದಂಥ ವೇಸ್ಟೇಜ್ ಎಲ್ಲವನ್ನು ಡೈಲಿ ತಂದು ಕೊಡೋದು ಸರ್.
ಹ್ಞೂ ಸರ್. ಡೈಲಿ ಕೊಡ್ತಿದ್ರು?
ನಾ ಡೈಲಿ ತಂದು ಕೊಡೋದು ಸರ್ ನಮಗೆ.
ಹಾಂ ಹಾಂ.
ಇವಾಗ ಮಾರ್ಕೆಟಲ್ಲಿ ಸೇಲ್ ಆಗೋದು ಓಕೆ ಸರ್, ಇನ್ನೂ ಹಾಗೆ ಇರ್ತದೆ ಸರ್, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಇಲ್ಲಿ ತಂದು ಕೊಡೋದು ಸರ್.
ಹಾಂ ಹಾಂ ಹಾಂ.
ನಾವು ಅದನ್ನ ಏನು ಮಾಡ್ತೀವಿ, ಎಲ್ಲ ಇಕ್ಬಿಡಿ ಸರ್, ತಿನ್ನಿಸ್ಬಿಟ್ಟಿದ್ವಿ.
ಹ್ಞೂ ಸರ್.
ಅದು ತಿಂದು ತಿಂದು ಏನಂದ್ರೆ ಸ್ವಲ್ಪ ಮೈಗೆ ಭಾಳ ಬೆಳೆದು ಅದು ಸೊಕ್ಕಿ ಬಂದ್ಬಿಡು ಸರ್.
ಸರ್ ಸ್ಟ್ರಾಂಗ್. ಹಾಂ ಹಾಂ ಸರ್.
ಅದಕ್ಕೋಸ್ಕರ ಅದನ್ನ ನಾವು ರಿಟರ್ನ್ ಮತ್ತೆ ಮಾರಿಬಿಟ್ಟಿವಿ ಸರ್.
ಹಾಂ ಸರ್.
ಇಷ್ಟ ನೋಡಿ ಸರ್ ಅದು
ಇದಕ್ಕೆ ಸೆಗಣಿ ಹೆಂಗೆ ಮಾಡ್ತೀರಿ ಸರ್?
ಸರ್. ಇಲ್ಲಿ ನೋಡಿ ಸರ್, ಇದು ಸಗಣಿ ನಾವು ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಇದೆ ಸರ್, ಮೈಲಾರ್ ಶುಗರ್ ಲಿಮಿಟೆಡ್ ಅಂತ ಹೇಳಿ ಬೇರೆ ಹತ್ರ, ಅಲ್ಲಿ ನಾವು ಮಾರಾಟ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಹಾಂ ಸರ್.
ಅದು 5,000 ರೂಪಾಯಿ ಒಂದು ಟ್ರಿಪ್ ಸರ್ ಅದು. ಅಂದರೆ ಫುಲ್ ಅಲ್ಲ ಸರ್, ಟ್ರಾಲಿ ಸಮ ಅಷ್ಟೇ ಸರ್.
ಹಾಂ ಸರ್. ಹಾಂ ಸರ್.
ಅಂದರೆ ಪ್ಯೂರ್ ಸಗಣಿ ಇರ್ಬೇಕು ಸರ್.
ಹಾಂ ಸರ್.
ಅದು 5,000 ರೂಪಾಯಿ ಕೊಡಿ ಸರ್. ಇನ್ನು ಮಿಕ್ಸ್ ಅದು ಎಂತಿಂಥದ್ದೆಲ್ಲ ಸೇರಿದರೆ 4,500-5,000 ರೂಪಾಯಿ. ಅದು ಸೇಮ್ ಸರ್. ಅಂದರೆ ಅದು ಫುಲ್ ಸರ್, ದೊಡ್ಡ ಆಕಾರ ಸರ್ ಅದು.
ಹ್ಞೂ ಸರ್.
ಫುಲ್ ಟ್ರಾಲಿ ಎಲ್ಲ ತುಂಬ ಮೇಲೆ ಅವರಿಗೆ ಹಾಕ್ತಾರೆ.
ಹ್ಞೂ ಸರ್.
ಅಂದರೆ ಅದು ರೈತರಿಗೆ ಕೊಡುತ್ತೆ ಸರ್, ಹೊಲ ಮನೆಗೆ ರೈತರಿಗೆ ಮಾರಾಟ ಮಾಡ್ತೀವಿ ಸರ್.
ಹ್ಞೂ ಸರ್. ಅದು ಹೆಂಗಾಗುತ್ತೆ ಸರ್ 5,000 ರೂಪಾಯಿ?
ಅದು 5,000 ರೂಪಾಯಿ ಸರ್. ಅಂದರೆ ಹಿಂಗೆ ಇದ್ರಂಗೆ ಪ್ಯೂರ್ ಅಲ್ಲ ಸರ್, ಮಿಕ್ಸ್ ಆಯ್ತು ಸರ್, ಕಡ್ಡಿ ಕಸ ಅದು ಎಲ್ಲ ಮಿಕ್ಸ್ ಮಾಡಿ ಇರುತ್ತಲ್ಲ ಸರ್, ಆ ಥರದ್ದು ಹೊಲಗೆ ಒಡೆ ಕೊಡ್ತೀವಿ ಸರ್ ರೈತರಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ಯೂರ್ ಸಗಣಿ ಸರ್, ಒಟ್ಟ ಒಂದು ಕಡ್ಡಿ ಇರಲ್ಲ, ಒಂದು ಕಸ ಇರಲ್ಲ, ಏನಿರಲ್ಲ ಸರ್.
ಹ್ಞೂ.
ಅದು 5,000 ರಿಂದ 6,000 ರೂಪಾಯಿ ಸರ್ ಸನಿಗೆ. ಹಾಂ, ಇದು ಹಾಂ ಕೊಡ್ತೀವಿ ಸರ್, ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
6,000 ಸರ್. ಯಾರ ಬಂದು ಕೇಳಿದ್ರೆ ಕೊಡ್ತೀರಿ ಸರ್ ಸಗಣಿ? ಹ್ಞೂ ಹ್ಞೂ. ಯಾಕಂದ್ರೆ ಎಷ್ಟೋ ಜನ ಏನಂತಾರೆ ಸರ್, ಕೆಲವು ನಾವು ಸಗಣಿ ಮಾರಾಟ ಮಾಡಲ್ಲ ಅಂತ.
ಇಲ್ಲ ಸರ್, ನಾವು ಇವಾಗ ಹೇಗೆ ಗೊತ್ತೇ ಸರ್, ಇವಾಗ ಇದು ಸರ್ ಕಾಫಿ ಸೆಮಿ ಸರ್, ಮಲೆನಾಡು ಸೈಡ್ ಆ ಕಡೆ ಎಲ್ಲ ಅಡಿಕೆ ತೋಟಕ್ಕೆ ಇಲ್ಲಿಂದ ಕಳಿಸಿ ಸರ್.
ಹಾಂ ಸರ್. ಇಲ್ಲಿಂದ ಕಳಿಸ್ತಾರೆ?
ಎಸ್ ಸರ್, ಒಂದು 3-4 ಟ್ರಿಪ್ ಕಳಿಸಿ ಸರ್ ಇಲ್ಲಿಂದ.
ಹಾಂ ಹಾಂ ಸರ್.
ಅಲ್ಲಿಂದ ಅವ್ರು ಬಂದುಬಿಟ್ಟು ಅವ್ರ ಸಾವುಕಾರಗಳು ಇಲ್ಲಿಗೆ ಮಾತಾಡಿ ಪೇಮೆಂಟ್ ಮಾಡ್ಕೊಂಡು ಅವರವೇ ಗಾಡಿ ತಂದು ಏರ್ಕೊಂಡು ಇದ್ದಾರೆ ಸರ್.
ಹಾಂ ಹಾಂ
ಅದು ಚೆನ್ನಾಗಿ ಸರ್, ಅಡಿಕೆ ತೋಟಕ್ಕಾಯ್ತು, ಆಮೇಲೆ ಕಾಫಿ ಎಸ್ಟೇಟ್ಗೆ ಆಯಿತು, ಈ ಥರ ಎಲ್ಲ ಚೆನ್ನಾಗಿ ಬರುತ್ತೆ ಸರ್, ವರ್ಕ್ ಆಗುತ್ತೆ
ಸರ್. ಒಂದು ಹಾಂ ಸರ್. ಎಷ್ಟು ಸಗಣಿ ಬರುವುದು ಸರ್ ಒಂದು ತಿಂಗಳಿಗೆ?
ಸರ್. ಒಂದು ತಿಂಗಳಿಗೆ ನೋಡಿ ಸರ್, ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು 3 ಟ್ರಿಪ್ ಬರ್ಬೋದು ಸರ್ ನನ್ನ ಪ್ರಕಾರ.
3 ಟ್ರಿಪ್ ಸರ್.
ಹಾಂ ಸರ್, 3 ಟ್ರಿಪ್ ಬರ್ಬೋದು.
ಅದು 15,000 ಸರ್ ಒಂದು ತಿಂಗಳಿಗೆ ಸರ್.
ಹಾಂ ಸರ್, ಅದು 15,000 ಸರ್.
ಇದು ಒಂದು 40,000.
ಇದು ನೋಡಿ ಸರ್, ಹೆಂಗ್ ಗೊತ್ತೇ ಸರ್, ಕಸ ಇಂದ ರಸ ಸರ್, ಅದು ಕಸ ಇಂದ ರಸ ಸರ್.
ಕಸದಿಂದ ರಸ ಸರ್.
ಹಾಂ ಸರ್, ಕಸ ಇಂದ ರಸ ಸರ್, ವೇಸ್ಟೇಜ್ ಅನ್ನೋದಿಲ್ಲ ಸರ್ ಇದ್ರಾಗೆ.
ಹಾಂ ಹಾಂ
ಕಸ ಇಲ್ಲಿ ನೋಡಿ ಸರ್, ಇವಾಗ ಸಗಣಿ ಬಂದ್ರು ಅಲ್ಲಿ ಲಾಭ ಆಗುತ್ತೆ ಹೊರಗಡೆ, ಹಾಲು ಬಂದ್ರು ಇಲ್ಲಿ ಲಾಭ ಆಗುತ್ತೆ, ದನಗಳಿದ್ರು ಅದೇನಪ್ಪ ಇದು ಸರ್, ಅದನ್ನು ಲಾಭನೇ, ಅದು ಮನಿ ಮಗ ಇದ್ದಂಗೆ ಸರ್ ನಮಗೆ.
ಹ್ಞೂ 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 ಹ್ಞೂ.
ಇದು ನೋಡಿ ಸರ್, ಇದರಲ್ಲಿ ವೇಸ್ಟೇಜ್ ಅನ್ನೋದು ಏನಿಲ್ಲ ಸರ್, ಚೆನ್ನಾಗಿದೆ ಸರ್, ಬಿಸ್ನೆಸ್ ಚೆನ್ನಾಗಿದೆ, ಕೈ ಹಿಡಿದಿದೆ ಸರ್, ಒಳ್ಳೇದು ನೋಡಿ ಸರ್, ಎಲ್ಲ ಒಳ್ಳೇದಾಗಿದೆ, ನಮಗಂತೂ ಚೆನ್ನಾಗಿ ಅನಿಸಿದೆ ಸರ್.
ಏನೇನಿಲ್ಲ ಸರ್. ಹಾಂ ಸರ್. ಹಾಂ ಹಾಂ ಸರ್. ಈಗ ನಾವು ನೀವು ಹೇಳಿದ ಲೆಕ್ಕ ಹೇಳ್ಕೊಂಡ್ರು ಸರ್, ತಿಂಗಳಿಗೆ ಒಂದು ಎಂತಲ್ಲ ಅಂದ್ರೆ 60,000 ಹಾಲು ಮತ್ತು ಇದೊಂದು 15,000 ಅಂದ್ರೆ ಒಂದು 70-75 ಸಾವಿರ ಸರ್ ಖರ್ಚು ವೆಚ್ಚ ತೆಗೆದ್ರನ.
ಅದೇ ಸರ್ ಹೇಳಿ ಸರ್, ನೀವು ಖರ್ಚು ಸರ್ ಒಂದು ಆಗುತ್ತೆ ಸರ್, ಒಂದು 30,000 ಸನಿ ಸನಿ ಇರುತ್ತೆ ಸರ್. ಅದು ಮನೆಯವ್ರೆ ಮಾಡ್ಕೋಬೇಕು ಸರ್, ಮನೆಯವರಿದ್ರೆ ಚೆನ್ನಾಗಿ ಸರ್ ಅದು.
ಹಾಂ ಸರ್, ಅದು ಟ್ರಿಕ್ ಸರ್. ಹ್ಞೂ ಸರ್.
ಇವಾಗ
ಇವನ್ನೆಲ್ಲ ಕ್ಲೀನ್ ಮೇಂಟೈನ್ ಮಾಡ್ಬೇಕಾಗತ್ತಾ? ಇವೆಲ್ಲ ನೋಡ್ರಿ ಎಷ್ಟು ಕ್ಲೀನ್ ಆಗಿಟ್ರಿ.
ಇಲ್ಲ ಸರ್, ಎಲ್ಲ ಮಾಡಿ ಸರ್. ಡೈಲಿ ಬೆಳಿಗ್ಗೆ ನೋಡಿ ಸರ್, ಬೆಳಿಗ್ಗೆ ನೋಡಿ ಸರ್, ಎಲ್ಲ ಸಗಣಿ ತಗೊಬಿಟ್ಟು ಎಲ್ಲ ಹೊರಗಡೆ ಎಸ್ಬಿಟ್ಟು ಎಲ್ಲ ನೀರು ಇಡ್ತೀವಿ ಸರ್.
ಹ್ಞೂ ಹ್ಞೂ ಸರ್.
ಮೋಟ್ರೆ ಸರ್ ನಮ್ದು, ಆ ಮೋಟ್ರೆ ಸರ್, ಆ ಮೋಟ್ರಿಂದ ನೀರು ಪ್ರೆಷರ್ ಫುಲ್, ಆ ನೀರು ಪ್ರೆಷರ್ ಎಲ್ಲ ಕ್ಲೀನ್ ಆಗ್ಬಿಟ್ಟು ಸರ್, ಎಲ್ಲ ಕ್ಲೀನ್ ಸರ್.
ಹ್ಞೂ ಸರ್. ಹಾಂ ಹಾಂ. ಹ್ಞೂ
ಆದ್ರೆ ಈ ದನ ಬಿಡತ್ತೆ ತೊಳೆದು ಮತ್ತೆ ಹೋಗೋಣ.
ಹ್ಞೂ ಹ್ಞೂ ಹ್ಞೂ.
ಒಟ್ಟು ಕ್ಲೀನಾಗಿ ಇಡ್ಬೇಕಾಗತ್ತಲ್ಲ ಸರ್ ಇದನ್ನೆಲ್ಲ?
ಆಯ್ತು ಸರ್, ಕ್ಲೀನ್ ಇರ್ಬೇಕು ಸರ್. ನೋಡಿ ಸರ್, ಈಗ ಮನುಷ್ಯ ಇರ್ಬೋದು ಸರ್, ಪ್ರಾಣಿಗಳಾಗಿರ್ಬೋದು, ನೀಟ್ನೆಸ್ ಎಲ್ಲ very important sir, important sir.
ಹಾಂ ಹಾಂ, important sir. ಹಾಂ ಸರ್.
ಫಸ್ಟ್ ನಾವು ನೀಟ್ನೆಸ್ಸಿಗೆ ಬೆಲೆ ಕೊಡ್ಬೇಕು ಸರ್.
ಹಾಂ
ಇವಾಗ ನಾವು ಕ್ಲೀನ್ ಆಗಿದ್ರೆ ಆರೋಗ್ಯ ನಮ್ದು ಕ್ಲೀನ್ ಆಗಿರುತ್ತೆ.
ಹಾಂ,
ನಾವೇ ಕ್ಲೀನ್ ಆಗಿಲ್ಲ ಅಂದ್ರೆ ಆರೋಗ್ಯಗಳು ಒಂದಲ್ಲ ಒಂಥರ ಪ್ರಾಬ್ಲಮ್ ಮಾಡ್ತದೆ. ಸೊ ಅದೇ ತರ ಸರ್, ನಾವು ಪ್ರಾಣಿಗಳು ಬೇರೆ ಅಲ್ಲ, ನಾವುಗಳು ಬೇರೆ ಸರ್, ಎಲ್ಲ ಒಂದೇ ತರ ನೋಡ್ಕೊಂತೀವಿ sir.
ಪ್ರಾಬ್ಲಮ್. Okay,
Yes sir, correct sir. ನಾವು ನೋಡಿ ಸರ್, ಮೊದಲು ಪ್ರಾಮುಖ್ಯತೆ ಕೊಡೋದು ನಾವು ಸ್ವಚ್ಛತೆಗೆ ಸರ್.
ಸ್ವಚ್ಛತೆ ಸರ್.
ಸ್ವಚ್ಛತೆ ಇರ್ಬೇಕು ಸರ್, ಏನಾಗಿರ್ಲಿ, ಅದು ಹಾಲು ಕೊಡ್ಲಿ ಹಾಲು ಕೊಡದೇ ಇರಲಿ, ಅದು second preference sir.
ಹಾಂ ಹಾಂ, ಹಾಲು ಕೊಡದೇ ಇರಲಿ Sir.
First preference ನೋಡಿ ಸರ್ ಇದು ಸರ್.
ಇವನ್ನೆಲ್ಲ ಮಾರಾಟ ಮಾಡ್ತೀರಿ ಸರ್ ಎಮ್ಮೆನ?
ಹಾಂ ಸರ್,
ಯಾರ ಕೇಳಿದ್ರ ಅಥವಾ ಮರಿಗಳನ್ನ ಮಾರಾಟ ಮಾಡ್ತೀರ? ಅದಕ್ಕೆ ಕೊಡ್ತೀರಲ್ಲ ಸರ್?
ಹಾಂ ಕೊಟ್ಟಿವಿ ಸರ್, ಕೊಟ್ಟಿವಿ ಸರ್, ಮರಿಗಳು ಕೊಟ್ಟಿವಿ ಸರ್, ಆಮೇಲೆ ಕೋಣಗರ ಕೊಟ್ಟಿವಿ ಸರ್, ಕೊಡ್ತೀವಿ ಸರ್.
ಕೊಡ್ತೀರಲ್ಲ ಸರ್? ಅಂದ್ರೆ ಯಾರಾದ್ರೂ ನಮ್ಮ ಯೂಟ್ಯೂಬಿಂದ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್, ಅವಾಗ ನಿಮ್ಗೆ ಕೇಳ್ಬೋದು, ಕೇಳಿದ್ರ ಅಂದ್ರೆ.
ಹಾಂ ಸರ್, ಇಲ್ಲ ಸರ್, ನೀವು ಕಾಂಟ್ಯಾಕ್ಟ್ ಮಾಡಿ ಸರ್, ಹಂಗೆ ಅಂದ್ರೆ ನೀವು ಕೊಡ್ತೀವಿ ಸರ್, ಅದಕ್ಕೆ ಏನಿಲ್ಲ ಸರ್.
ಹಾಂ, ಅಂದ್ರೆ ಹೆಚ್ಚಿಗೆ ಆದದ್ದೆಲ್ಲ ನೀವು ಕೊಡ್ತೀರಿ ಸರ್, ಉಳಿದ್ದು ನೀವು.
ಓಕೆ ಸರ್, ಹೆಚ್ಚಿಗೆ ಯಾವ್ದು ಕೊಡ್ತೀವಿ ಸರ್.
ಹಾಂ ಹಾಂ, ನೋಡಿ
ಚೆನ್ನಾಗಿದೆ ನೋಡಿ ಸರ್, ನಮ್ಮ ಹತ್ರ ಕರುಗಳು ಚೆನ್ನಾಗಿದೆ. ಇಲ್ಲೇ ನೋಡಿ ಸರ್ ಕರುಗಳು, ಬರ್ರಿ ಸರ್ ಈ ಕಡೆ. ಎಲ್ಲ ನಮ್ಮೇ ನೋಡಿ ಸರ್, ಇಲ್ಲಿ ಹುಟ್ಟು ಬೆಳೆದ್ರ ಸರ್ ಇವೆಲ್ಲ.
ಎಲ್ಲ ಮನೆಯು ಸರ್ ಎಲ್ಲ.
ಎಸ್ ಸರ್, ಇದೆಲ್ಲ ಹುಟ್ಟಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರ ಸರ್ ಇವು. ನೋಡಿ ಸರ್, ಇದು ಇವು ತಾನೇ ಮನ್ ಮನೆಗೆ ಸರ್ ಎರಡು.
ಹಾಂ ಹಾಂ,
ಹಾಂ ಸರ್, ಮನ್ ಮನೆಗೆ ಸರ್ ಎರಡು ಎಣ್ಣೆಗಾರ ಸರ್ ಇವು.
ಎರಡು ಕರಾಗ ಸರ್. ಹಾಂ ಹಾಂ, ಎಲ್ಲವೂ ಎಣ್ಣೆಗಾರನ ಬರ್ತಾವ ಸರ್?
ಹಾಂ ಸರ್, ಎಲ್ಲ ಎಣ್ಣೆ ಇಲ್ಲ ಸರ್, ಕೆಲವೊಂದು ಎಣ್ಣೆಗಾರ ಬರುತ್ತೆ, ಕೆಲವೊಂದು ಕೋಣಗಾರ ಬರುತ್ತೆ.
ಹಾಂ ಸರ್.
ಇದು ಚೆನ್ನಾಗಿದೆ ನೋಡಿ ಸರ್, ಇವೆಲ್ಲ ಮೊನ್ನೆ ತಾನೇ ಬಂದು ಸರ್, ಒಂದು ತಿಂಗಳಾಗಿದೆ ಸರ್ ಅದು.
ಹಾಂ ಹಾಂ
ಇವು ಎರಡು ಆಕಳ ಬಂದ್ಬಿಟ್ಟು ಇಲ್ಲೇ ಸರ್, ಇದು ಇಲ್ಲೇ ಹುಟ್ಟು ಬೆಳೆದೆ ಸರ್, ಇದನ್ನು ಇಲ್ಲೇ ನಮ್ಮ ಹತ್ರನೇ ಹುಟ್ಟು ಬೆಳೆದಿರೋದು.
ಹಾಂ ಸರ್. ಹಾಂ ಸರ್.
ಅವೆರಡು ಆಕಳದ್ದು ಸರ್ ಮರಿ ಇವು.
ಅವು ಹಾಲು ಎಷ್ಟು ಕೊಡುವ ಸರ್ ಆಕಳ?
ಇವಕ್ಕಿಂತ ಜಾಸ್ತಿ ಕೊಡ ಸರ್ ಅವು.
ಹಾಂ ಹಾಂ, ಇವನು ಡೈರಿಗೆ ಇಲ್ಲ ಸರ್, ಇವನು ಮಾರಾಟ ಹಿಂಗೆ ಸರ್.
ಬಟ್ ಏನಂದ್ರೆ ಈ ಅಲ್ಲ ಸರ್, ಅವ್ನು ಮನೆಗೆ ಹೋಯ್ತು ಸರ್, ಯಾಕಂದ್ರೆ ಜನಗಳಿಗೆ ಕೊಡಲ್ಲ ಸರ್, ಪ್ಯೂರ್ ಎಮ್ಮೆ ಎಲ್ಲ ಕೊಡಿ ಸರ್.
ಪ್ಯೂರ್ ಎಮ್ಮೆ ಹಾಲು ಗಟ್ಟಿ ಹಾಲು ಕೇಳ್ತಾರೆ ಸರ್.
ಇವಾಗ ಅದನ್ನ ಮಿಕ್ಸ್ ಮಾಡಿದ್ರೆ ಏನಾಗ್ತದೆ ಸರ್, ಈ ಹಾಲಿಗೂ ಹಾಲಿಗೂ ವ್ಯತ್ಯಾಸ ಆಗುತ್ತೆ ಸರ್. ಇದು ಪ್ಯೂರ್ ವೈಟ್ ಇರುತ್ತೆ ಸರ್, ಅದು ಬೆಳ್ಳಗೆ ಬರುತ್ತೆ ಸರ್, ಮಂದಗಿರುತ್ತೆ.
ಹೌದೌದು ಸರ್. ಹಾಂ, ಅದು ಸ್ವಲ್ಪ ಹಳದಿ ಬರುತ್ತೆ ಎಲ್ಲ.
ಅದು ಸ್ವಲ್ಪ ಎಲ್ಲೋ ಕಲರ್ ಸರ್, ಸ್ವಲ್ಪ ಹಳದಿ ಬರುತ್ತೆ, ಆಮೇಲೆ ನೀರ್ದಂಗೆ ಇರುತ್ತೆ ಸರ್ ಅದು.
ಹೌದು ಸರ್. ಹೌದು ಸರ್.
ಹಂಗಾಗಿ ಜನಗಳು ಏನ್ ಮಾಡ್ತಾರೆ ಸರ್, ಈಗ 55 ರೂಪಾಯಿ ಕೊಟ್ಟು ತಗೊಂತಾರಂದ್ರೆ ಅವ್ರಿಗೆ ನಾವು ಚೆನ್ನಾಗಿರೋದು ಕೊಡ್ಬೇಕು ಸರ್.
ಎಮ್ಮೆ
ಸುಮ್ಮನೆ ಆ ಥರ ಈ ಥರ ಕೊಡೋದು ಇಂಪಾರ್ಟೆಂಟ್ ಇದಲ್ಲ ಸರ್.
ಹೌದೌದು ಸರ್. ನೋಡಿ ಸ್ನೇಹಿತರೆ, ಇವತ್ತು ನಾನು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಹಿರೇಹಡಗಲಿ ಗ್ರಾಮದಾಗ ಇದ್ದೀನಿ. ಅಂದ್ರೆ ಅವ್ರ ಒಂದು ವಿಶೇಷ ಏನಪ್ಪ ಅಂದ್ರೆ, ಫಸ್ಟ್ ಅವ್ರು HF ಆಕಳ ಸಾಕಾಣಿಕೆ ಮಾಡ್ತಿದ್ರು. ಆ HF ಆಕಳಕ್ಕೆ ಮೇಂಟೆನೆನ್ಸ್ ಜಾಸ್ತಿ ಆಯ್ತು. ಏನಂದ್ರೆ ಇಂಜೆಕ್ಷನ್ ಆಗಿರ್ಬೋದು, ಅದಕ್ಕೆ ಏನಾದ್ರು ಕೊಡ್ಬೇಕಾದ್ರೆ ಟ್ರೀಟ್ಮೆಂಟ್ ಆಗಿರ್ಬೋದು. ಕೆಲವೊಂದು ಸರ್ ಅವು ರೋಗ ಬಾಧೆ ಆ ಥರ ಏನು ಬರಲ್ಲ ಸರ್? ಅಂದ್ರೆ ಕೆಚ್ಚಲು ಬಾವು.
ಕೆಸಲು ಬರುತ್ತೆ ಸರ್, ಅದು ಫಸ್ಟ್ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಕೆಸಲು ಬಾವು ಸರ್ ಅದು.
ಹಾಂ ಹಾಂ
ಇವಾಗ ಕೆಲವು ಸಲ ಹಾಲು ಹಿಂಡ್ತೀವಿ ಸರ್, ಅದು ನಾವು ಕರುಗಳು ಬಿಡಕಂತಂದೇಳಿ ಕೆಲವೊಂದು ಸಲ ಹಾಲು ಹಂಗೆ ಬಿಟ್ರಿ ಸರ್, ಕರ ಬಿಡಿಸ್ಬೇಕಂತ ಹೇಳಿ.
ಹಾಂ ಹ್ಞೂ ಹ್ಞೂ
ಆ ಕರ ಬಿಟ್ಟ ತಕ್ಷಣ ಅವು ಕರ ಕುಡಿತೇವು, ಕುಡದೆ ಹಂಗೆ ಸುಮ್ಮನೆ ಬಿಡ್ತಾರೆ ಸರ್. ಅವಾಗ ಏನಾಗ್ತದೆ ಅಂದ್ರೆ ಕೆಚ್ಚಲಲ್ಲಿ ಹಾಲು ಹಾಗೆ ಇದೆಯಪ್ಪ ಅಂದ್ರೆ ಕೆಚ್ಚಲು ಬಾವು ಅಂತ ಮಸ್ಟ್ ಸರ್ ಬರೋ ಕಡಕಂಡೆ ಸರ್, ಅದು ಬರುತ್ತೆ ಸರ್.
ಹ್ಞೂ ಸರ್, ಖಂಡಿತ ಬರ್ತಾರೆ ಸರ್. ಹಾಂ, ಅದನ್ನೊಂದು ಸರ್ ನಾನು ನೋಡ್ಕೋಬೇಕು.
ಆಮೇಲೆ ಅದು ಒಂದು ಇಂಜೆಕ್ಷನ್ ಬರುತ್ತೆ ಸರ್, ಅದು ಪೆಂಡಿಷನ್ ಅಂತ ಹೇಳಿ.
ಹಾಂ
ಆ ಇಂಜೆಕ್ಷನ್ ನಾವು ಅದಕ್ಕೆ ಮಲ್ಲಿಗೆ ಅದು ಓಲಲ್ಲಿ ಅದಕ್ಕೆ ಹಾಕಿ ಹಿಂಗೆ ಏರ್ಸ್ಬಿಟ್ಟು ಹಿಂಗೆ ಈ ಥರ ಫ್ರೆಶ್ ಮಾಡಿದಾಗ ಫುಲ್ ಮಿಕ್ಸ್ ಆಗುತ್ತೆ ಸರ್.
ಹಾಂ ಸರ್.
ಅದು ಮಿಕ್ಸ್ ಆಗಿ ಈ ಥರ ಎಲ್ಲ ಮುಟ್ಟಿ ಈ ಥರ ಎಲ್ಲ ಹಿಂಗೆಲ್ಲ ಸವರ್ದಾಗ ಸರ್, ಅವಾಗ ಅದು ಕ್ಲೀನ್
ಹಾಂ ಸರ್. ಹಾಂ ಸರ್.
ಇನ್ನೊಂದು ಇದೆ ಇದೆ ಸರ್.
ಆಗಿಬಿಟ್ಟು ಇದೆ ನೋಡಿ
ಅಂತಂದು
ಹ್ಮ್ ಹ್ಮ್ ಹ್ಮ್
ಈ ಕ್ರೀಮ್ ಸರ್ ಅದು ಅಂಡೇಷನ್ ಅಂತ ಹೇಳಿ.
ಅದು ಎರ್ಸದ್ ಸರ್.
ಅಂದ್ರೆ ಇದು ಕೆಚ್ಚಲು ಬಾಬಾ ಅಂದ್ರೆ ಸರ್.
ಹಾಂ ಸರ್, ಈ ಥರ ಸರ್,
ಹಾಂ, ಹೋಗಿ ಬಿಡ್ತದೆ ಸರ್ ಅದು.
ಹಾಂ ಹಾಂ
ಇದೇ ಕ್ರೀಮ್ ಸರ್. ಈ ಥರ ಸರ್ ಅದು.
ಹಾಂ
ಈ ಥರ ಎಸ್ಕೊಂಬಿಟ್ಟು ಅದಕ್ಕೆ ಒಂದು ಕ್ಯಾಪ್ ಬರುತ್ತೆ ಸರ್ ಅದು.
ಅದನ್ನ ಮನೆಗೆ ಇದೈತ
ಹಾಂ ಸರ್.
ಆ ಕ್ಯಾಪ್ ಅಂದ್ಬಿಟ್ಟು ಈ ಸೇಮ್ ಸೂಜಿ ಟೈಪ್ ಸರ್ ಅದು,
ಅದನ್ನ ಉಚ್ಚಿ ಮನೆಗೆ
ಓ, ಈ ಇದನ್ನ
ಸೂಜಿ ಟೈಪ್ ಇರುತ್ತೆ. ಆ ಸೂಜಿನ ಈ ಥರ ಹೋಲಲ್ಲಿ ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ಅದು ಕಡಿಮೆ ಬಂದಾಗ ಎಲ್ಲ ಹೋಗುತ್ತೆ ಸರ್ ಒಳಗೆ.
ಹ್ಞೂ ಸರ್.
ಆಮೇಲೆ ಆ ಥರ ಈ ಥರ ಪ್ರೆಸ್ ಮಾಡಿ ಸರ್, ಎಲ್ಲ
ಓ ಓ
ಪ್ರೆಸ್ ಮಾಡೋ ಸರ್ ಕೆಸಲ.
ಎಲ್ಲ ಕ್ಲೀನಾಗಿ ಉಜ್ಜಿಬಿಟ್ರೆ ಅದೆಲ್ಲ ಒಳಗಡೆ ಶೇಖರಣೆ ಆಗಿ ಎಲ್ಲ ಆಡ್ಕೊಳ್ಳುತ್ತೆ ಸರ್. ಆಡ್ಕೊಂಡು ಒಂದು ದಿನ ಬೇಕು ಸರ್ ಅದು.
ಹ್ಞೂ ಓ, ಅದಕ್ಕೆ
ಇವತ್ತು ಮಾರ್ನಿಂಗ್ ಹಾಕಿದೀವಿ ಅಂದ್ರೆ ನಾಳೆ ಮಾರ್ನಿಂಗ್ ವರೆಗೆ ಕ್ಯೂರ್ ಆಗುತ್ತೆ ಸರ್ ಅದು.
ಕ್ಯೂರ್ ಆಗುತ್ತಲ್ಲ ಸರ್?
ಸರ್, ನಾಳೆ ಮಾರ್ನಿಂಗ್ ಕ್ಯೂರ್ ಆಗುತ್ತೆ ಸರ್.
ಹಾಂ ಹಾಂ
ಆಮೇಲೆ ಎಲ್ಲ ವೇಸ್ಟೇಜ್ ಎಲ್ಲ ಕಡೆ ತೆಗಿದೆ ಸರ್. ಅವತ್ತು ಹಾಲು ಮಿಕ್ಸ್ ಮಾಡಿ ಸರ್.
ಹಾಂ ಹಾಂ ಅದ್ರಾಗಿರೋಂಥ ಏನು ವೇಸ್ಟೇಜ್ ಎಲ್ಲ ಹೊರಗೆ ಬಂದ್ಬಿಡುತ್ತೆ.
ಎಲ್ಲ ಗಟ್ಟಿ ಗಟ್ಟಿ ಇರುತ್ತೆ ಸರ್ ಅದು. ಕೆಲವು ಸಲ ಬ್ಲಡ್ ಕೂಡ ಬರುತ್ತೆ ಸರ್.
ಓ
ಯಾಕಂದ್ರೆ ಅದು ಬ್ಲಡ್ ಹಾಲು ಇದ್ಬಿಟ್ಟು ಒಳಗೆ ಶೇಖರಣೆ ಆಗ್ಬಿಟ್ಟು ಬ್ಲಡ್ ವೇಸ್ಟೇಜ್ ಬ್ಲಡ್ ಸರ್.
ಹ್ಮ್
ಕೆಲವು ಸಲ ಹಿಂಡುವಾಗ ಬ್ಲಡ್ ಕಡೆ ಬರುತ್ತೆ ಸರ್. ಒಟ್ಟು ಬ್ಲಡ್ ಬಂದ್ರೆ ಬಿಡಿ ಸರ್, ಎಲ್ಲ ಎಲ್ಲ ಕ್ಲೀನ್ ಆಗಿ ಕರ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಆಗೋವರೆಗೂ ನಾವು ಹಾಲು ಎಲ್ಲಿ ಬಳಸಲ್ಲ ಸರ್. ಅದನ್ನೆಲ್ಲ ವೇಸ್ಟೇಜ್ ಸರ್ ಅದು. ಕೆಳಗಡೆ ಚಲಿ ಬಿಡ್ತೀವಿ.
ಹ್ಮ್ ಸರ್ ಮತ್ತೆ ಯಾವ್ದು ಬರುವ ಸರ್ ಸಮಸ್ಯೆ ಅಂದ್ರೆ ಇದಕ್ಕೆ ಕಾಲ್ ಬೇನೆ, ಬಾಯಿ ಬೇನೆ ಅಂತ ಹಾಂ
ಆಮೇಲೆ ಏನು ಅಂದ್ರೆ ಸರ್, ಕಾಲು ಬೇನೆ ಬಂದಿತ್ತು ಸರ್, ಬಾಯಿ ಬೇನೆ ಬಂದಿತ್ತು. ಈ ಒಂದು 3-4 ತಿಂಗಳ ಕೆಳಗಡೆ ಕಾಲು ಬೇನೆ ಸರ್.
ಹಾಂ ಹೌದು ಸರ್, ಕುಂದ್ರಕ್ಕೆಲ್ಲ ಜೊಲ್ ಸುರಿಸ್ತಿರ್ತಾರೆ.
ನಿಂತ್ರೆ ಕುಂದ್ರಕ್ಕಾಗಲ್ಲ, ಕುಂತ್ರೆ ಎದ್ರಕ್ಕಾಗಲ್ಲ ಸರ್ ಆ ತರ. ಆಮೇಲೆ ಬಾಯಿ ಬೇನೆ ಸರ್, ಒಳಗಡೆ ಎಲ್ಲ ಇವ ನಾವು ನಮ್ಮ ಮನುಷ್ಯರೇ ಆಗ್ತದೆ ಸರ್ ಈಟ್ ಅಂತ ಹೇಳಿ ಬಾಯಾಗ ಗುಳುಗುಳಿ ಆ ತರ ಇವು ಪ್ರಾಣಿಗಳು ಬಾಯಿ ಒಳಗೆಲ್ಲ ಗುಳುಗುಳಾಗ್ಬಿಟ್ಟು ಒಟ್ಟ ಮೇವೆ ತಿಂದಿಲ್ಲ ಸರ್ ಇವು.
ಹಾಂ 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 ಹಾಂ
ಒಟ್ಟ ಮೇವೆ ತಿಂದಿಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಜಲ್ಲು ಹಂಗೆ ಬಾಯಲ್ಲಿ ಬರೋದು. ಆ ತರ ಆದಾಗೂ ಕೂಡ ನಾವು ಟ್ರೀಟ್ಮೆಂಟ್ ಮಾಡಿದ್ವಿ ಸರ್.
ಓ, ನೀವೇ ಮಾಡ್ಕೊಂಬಿಡ್ತೀರಿ ಸರ್?
ಹಾ ಸರ್, ನಮ್ಮ ಮೆಡಿಕಲಿಂದ ಒಬ್ಬರು ಬರ್ತಾರೆ ಸರ್.
ಹಾಂ
ಅಲ್ಲಿಂದ ಬಂದಾಗ ಅವ್ರು ಈ ತರ ಅಂತ ಸಲಹೆ ಕೊಡ್ತಾರೆ ಸರ್.
ಹ್ಞೂ
ಅವ್ರೇನ್ ಸಲಹೆ ಮೇರೆಗೆ ನಾವು ಆ ತರ ಟ್ರೀಟ್ಮೆಂಟ್ ನಾವೇ ಮಾಡ್ಕೊಂಡು ಮಾಡ್ತೀವಿ ಸರ್.
ನೀವೇ ಮಾಡ್ಕೊಂಬಿಡ್ತೀರಿ ನೋಡ್ರಿ ಸರ.
ಎಸ್ ಸರ್,
ಇವತ್ತು ಒಬ್ಬ ಯುವಕರು ಏನ್ ಮಾಡ್ತೀವಿ ನಾವು, ಎಲ್ಲೋ ದೂರ ಹೋಗ್ತೀವಿ ಕೆಲ್ಸಕ್ಕೆ ಅಂತ. ಅವ್ರು ಏನ್ ಮಾಡ್ರಿ ಬಹಳ ಸರಳಾಗಿ ಇವತ್ತು ತಿಂಗಳಿಗೆ ಒಂದು 70-75 ಸಾವಿರ ಆದಾಯ ಯಾವ ಥರ ಕಂಡ್ಕೊಂಡ್ರೆ ತಾವಲ್ದ ತಮ್ಮ ತಂದೆ ಆಗಿರ್ಬೋದು, ತಮ್ಮ ತಮ್ಮ ಆಗಿರ್ಬೋದು, ಹೀಗೆ ಎಲ್ಲರೂ ಅವರು ಒಂದು ಒಟ್ಟುಗೂಡಿ ಕೆಲಸ ಮಾಡ್ಕೊಂಡು ಹೋಗ್ತಾರ. ಆಮೇಲೆ ಇವೆಲ್ಲ ಕೆಚ್ಚಲು ಬಾವು ಆಗಿರ್ಬೋದು, ಮತ್ತು ಕಾಲ್ ಬೇನ್ ಬಾಯಿ ಬೇನ್ ಬಂದಿರ್ಬೋದು, ಅವಕ್ಕೆಲ್ಲ ತಾವೇ ಒಂದು ಟ್ರೀಟ್ಮೆಂಟ್ ಕೊಟ್ಕೊಂತಾರ. ಇವ್ರ ಹತ್ರ ನೀವು ಏನಾದರೂ ಇವು ಹೆಚ್ಚಿಗೆ ಆಮೇಲೆ ಈ ಮುರ್ರಾ ತಳಿಯ ಎಮ್ಮೆಗಳ ಮರಿಗಳು ಸಿಗ್ತಾವು ಅಂದ್ರೆ ಕರುಗಳು ಸಿಗ್ತಾವು. ನೀವು ಯಾರಿಗಾರ ಬೇಕಂದ್ರೆ ಇವ್ರನ್ನ ಸಂಪರ್ಕ ಮಾಡೋದು. ಇವ್ರ ನಂಬರ್ ನಾನು ನನ್ನ ಇದರಲ್ಲಿ ಹಾಕೊಂಡಿರ್ತೀನಿ. ಜೊತೆಗೆ ನೀವೇನಾರು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇವ್ರನ್ನ ಪಡಿಬೋದು. ಮತ್ತೆ ಇವರು ಸುತ್ತಮುತ್ತ ಅಂದ್ರೆ ಹೂವಿನಡಗಿ ಅಂತ ಹಿರಿಯಡಗಲಿ ಸುತ್ತಮುತ್ತ ಭಾಗದಲ್ಲಿ ನಿಮ್ಗೆ ಯಾರಿಗಾದ್ರೂ ಸೆಗಣೆ ಬೇಕಂದ್ರೆ ಪ್ಯೂರ್ ಸೆಗಣೆ ಅವರು ಸುಮಾರು ಒಂದು ಟ್ರಾಕ್ಟರ್ಗೆ 5,000 ರಿಂದ 6,000ವರೆಗೆ ಮಾರಾಟ. ಅಂದ್ರೆ ಇವತ್ತು ನೀವು ನೋಡ್ರಿ, ಮತ್ತೆ ಒಂದು 2 ವರ್ಷ 3 ವರ್ಷ ಬಿಟ್ಟು ಈ ವಿಡಿಯೋ ನೋಡಿದಾಗ ಅದರ ರೇಟಿನ ಹೆಚ್ಚಾಗಿರ್ಬೋದಾಗಿರುತ್ತೆ.
ಜಾಸ್ತಿ ಆಗಿದೆ ಸರ್.
ಅದನ್ನ ನಾನು ಹೇಳ್ತೀನಿ. ಆ ಸಂದರ್ಭ ಅನುಸಾರ ನೀವು ಅವ್ರನ್ನ ಸಂಪರ್ಕ ಮಾಡಿ ನೀವು ಸೆಗಣಿಯನ್ನು ಖರೀದಿ ಮಾಡ್ಬೋದು. ಈ ವಾರ ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸರ್.
Thanks.
ಅದ ಅವ್ರು ಕೊಡುವಂಥ ಆಹಾರ ಸರ್, ಇದೇ ಆಹಾರನ ಕೆಎಂಎಫ್ ಇಂದ ತೊಗೊಂಬಂದು ಕೊಡ್ತಾರೆ. ನೀವೇನು ಸರ್ ಎಲ್ಲ ಮೇಂಟೈನ್ ಮಾಡೋದ?
ಹ್ಞೂ ರೀ, ನಮ್ಮ ಮಕ್ಳು ಅವ್ರು.
ಹಾಂ ಹಾಂ.
ನಮ್ದಾರ ಇವೆಲ್ಲ ಮೇಂಟೆನೆನ್ಸ್.
ನೋಡ್ರಿ, ಬರೀ ಅವ್ರು ಒಬ್ರು ಮಾಡೋದಾಗಲ್ಲ, ಎಲ್ಲಾ ತಾಯಿ ತಂದೆ ಆಮೇಲೆ ಮನೆಯವ್ರೆಲ್ಲಾರು ಮಾಡಿದ್ರಾಗತ್ರಿ. ನಾವು ಹಾಲು ಹಿಂಡುವಾಗನು ನಮ್ಮ ಅಪ್ಪಾಜಿ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತೀವಿ. ಮಾಡೋದ್ರಿಂದ ಒಂದು ಒಳ್ಳೆ ಆದಾಯ ಐತ್ರಿ. ಆಮೇಲೆ ನಾವು ಆಹಾರನ ಸಿಗುತ್ತೆ, ಯಾಕಂದ್ರೆ ಒಳ್ಳೆ ಹಾಲು ಸಿಗ್ತಾವ್ರಿ, ಮತ್ತೆ ಒಳ್ಳೆ ನಮ್ಗೆ ಫುಡ್ ಸಿಗುತ್ತೆ ಮತ್ತೆ ಆದಾಯ ಸಿಗುತ್ತೆ ಅಂತ ಹೇಳ್ತಾರೆ. ಈ ಮಾಹಿತಿ ತಮ್ಗೆ ಇಷ್ಟ ಆಗುತ್ತಾ ಅಂತ ಅನ್ಕೊಂಡಿನಿ. ಧನ್ಯವಾದಗಳು.